ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗಿ ಹರಳು.
ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ ಕೇಳುತ್ತಿರುವಂತಹ ಎಲ್ಲ ರೈತ ಬಾಂಧವರಿಗೆ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ನೀವು ಕೇಳುವಿರಿ ರೋಗ ನಿರ್ವಹಣೆಯಲ್ಲಿ ರಾಸಾಯನಿಕ ರೋಗನಾಶಕಗಳ ನಾಶಕಗಳ ಬಳಕೆ ಕುರಿತು ಸಸ್ಯ ರೋಗ ತಜ್ಞರಾದ ಡಾಕ್ಟರ್ ಎಸ್ ಟಿ ಎಂಜೀರಪ್ಪ ಅವರೊಡನೆ ಸಂದರ್ಶನ. ಇವರನ್ನು ಸಂದರ್ಶಿಸುವರು ಡಾಕ್ಟರ್ ವಿಜಿ ಬಾವಲತ್ತಿ. ಮೊದಲಿಗೊಂದು ಪ್ರಕಟಣೆ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಈಗ ಕೇಳಿ ರೋಗ ನಿರ್ವಹಣೆಯಲ್ಲಿ ರಾಸಾಯನಿಕ ರೋಗನಾಶಕಗಳ ಬಳಕೆ ಕುರಿತು ಸಸ್ಯ ರೋಗ ತಜ್ಞರಾದ ಡಾಕ್ಟರ್ ಎಸ್ ಟಿ ಎಂಜೀರಪ್ಪ ಅವರೊಡನೆ ಸಂದರ್ಶನ. ಇವರನ್ನು ಸಂದರ್ಶಿಸುತ್ತಿರುವವರು ಡಾಕ್ಟರ್ ವಿಜಿ ಬಾವಲತ್ತಿ.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ರೋಗನಾಶಕಗಳನ್ನು ಸಾಮಾನ್ಯವಾಗಿ ನಾವೆಲ್ಲ ರೋಗ ನಿರ್ವಹಣೆಗೆ ರಾಸಾಯನಿಕ ರೋಗನಾಶಕಗಳನ್ನ ಬಳಸ್ತಾ ಇರ್ತೀವಿ. ಈ ರೋಗನಾಶಕನ ಬಳಸಲಾರದೆ ರೋಗಗಳ ನಿರ್ವಹಣೆಯನ್ನು ಹೇಗೆ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂದರೆ, ಕಡಿಮೆ ಪ್ರಮಾಣದಲ್ಲಿ ರೋಗನಾಶಕಗಳನ್ನು ಬಳಸಿ ರೋಗ ನಿರ್ವಹಣೆಯನ್ನು ನಾವು ಹೇಗೆ ಮಾಡಬಹುದು ಮತ್ತು ಅತಿಯಾದ ರೋಗನಾಶಕಗಳನ್ನ ಬಳಸೋದ್ರಿಂದ ನಮ್ಮ ಪರಿಸರದ ಮೇಲೆ ಯಾವ ರೀತಿ ಕೃಷಿ ಪರಿಸರದ ಮೇಲೆ ದುಷ್ಪರಿಣಾಮಗಳು ಆಗ್ತದೆ ಅಂತಕ್ಕಂಥ ವಿಚಾರವಾಗಿ ನಮ್ಮ ರೈತರಿಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ ಇವತ್ತು ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಸ್ಯ ರೋಗಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರಾದಂಥ ಡಾಕ್ಟರ್ ಎಸ್ ಟಿ ಯಂಜರಪ್ಪ ಅವರು ನಮ್ಮೊಂದಿಗಿದ್ದಾರೆ. ಅವರಿಂದ ಈ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಮಾಡ್ಕೊಳ್ಳೋಂಥ. ನಮಸ್ಕಾರ ಡಾಕ್ಟರ್ ಯಂಜರಪ್ಪ ಅವರೇ.
ನಮಸ್ಕಾರ.
ಹೇಳಿ, ಮೊದಲನೇದಾಗಿ ಏನನ್ಸ್ತದೆ ಸದ್ಯದ ಪರಿಸ್ಥಿತಿಯಲ್ಲಿ ರೈತರು ರೋಗನಾಶಕಗಳನ್ನು ಅತಿಯಾಗಿ ಬಳಸ್ತಾ ಇದ್ದಾರೆ ಅಂತ ಅನಿಸ್ತದೆ ನಿಮಗೆ, ಅಥವಾ ಇಲ್ಲ ರೋಗನಾಶಕಗಳನ್ನ ವರ್ಷದಿಂದ ವರ್ಷಕ್ಕೆ ಕಡಿಮೆ ಮಾಡ್ತಾರೆ ಅಂತ ಅನಿಸ್ತದ?
ಇತ್ತೀಚಿನ ದಿನಗಳು ನೋಡಿದಾಗ ಕೆಲವೊಂದು ಪ್ರದೇಶಗಳಲ್ಲಿ ರೋಗನಾಶ ಜಾಸ್ತಿ ಬಳಸ್ತಾ ಇದ್ದಾರೆ.
ಕೆಲವೊಂದು ಪ್ರದೇಶಗಳಲ್ಲಿ ರೋಗನಾಶಕಗಳನ್ನು ಭಾಳಷ್ಟು ಕಡಿಮೆ ಬಳಸ್ತಿದ್ದಾರೆ. ಬೆಳೆಗೆ ಬಂದಾಗ ಭತ್ತಕ್ಕೆ, ಹತ್ತಿಗೆ ಭಾಳಷ್ಟು ರೋಗನಾಶಕ ಹೋಗ್ತದೆ ಇವತ್ತಿನ ದಿವಸ. ಮೆಣಸಿನ ಗಿಡಕ್ಕೂ ತುಂಬ ರೋಗನಾಶಕಗಳನ್ನು ಬಳಸ್ತಾ ಇದ್ದಾರೆ.
ಹತ್ತಿಗೂ ರೋಗನಾಶಕ ಬಳಸ್ತಾ ಇದ್ದಾರಾ?
ಭತ್ತ, ಹತ್ತಿ ರೋಗನಾಶಕ ಅಂದರೆ ಒಟ್ಟು ಒಟ್ಟಾರೆ ಪೀಡನಾಶಕ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಪೀಡನಾಶಕ. ಹ್ಞೂ ಹ್ಞೂ ಹ್ಞೂ
ಪೀಡನಾಶಕ ಅಂದರೆ ರೋಗನಾಶಕನೂ ಬಂತು, ಕೀಟನಾಶಕನೂ ಬಂತು.
ಕೀಟನಾಶಕನೂ ಬರ್ತದೆ, ಹೌದು.
ಸಾಮಾನ್ಯ ಪೀಡನಾಶಕಗಳನ್ನು ನಾವು ಮಟ್ಟವನ್ನು ನೋಡಿದಾಗ ಮ್ಯಾಕ್ಸಿಮಮ್ ಅತಿ ಹೆಚ್ಚಾಗಿ ಬಳಸ್ತಕ್ಕಂಥ ಒಂದು ಬೆಳೆ ಅಂತ ಹೇಳಿದ್ರೆ ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ, ಹೌದು.
ಹೌದು, ಈ ಭಾಗದಲ್ಲಿ.
ಹ್ಞೂ ಹ್ಞೂ ಆಮೇಲೆ ತರಕಾರಿ ಬೆಳೆಗಳಿಗೂ ಜಾಸ್ತಿ ಬಳಸ್ತಾ ಇದ್ದಾರೆ.
ಅದ ನಂತರ ತರಕಾರಿ ಬೆಳೆಗಳಿಗೂ ಕೂಡ ಈಗ ಕ್ಯಾಬೇಜು, ಕಾಲಿಫ್ಲವರು ಅಂತ ಈ ಎಲೆಕೋಸು, ಹೂಕೋಸು ಅಂತ ಏನು ಕರಿತೀವಲ್ಲ, ಅದಕ್ಕೆ ಹೆಚ್ಚಾನೆಚ್ಚಾಗಿ ಭಾಳಷ್ಟು ಬಳಕೆ ಮಾಡ್ತಾ ಇದ್ದಾರೆ ರೈತ ಬಾಂಧವರು.
ಹ್ಞೂ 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 ಈಗ ನಾವು ಪೀಡೆನಾಶಕಗಳಂದಾಗ ರೋಗನಾಶಕಗಳು ಬರ್ತವೆ ಮತ್ತು ಕೀಟನಾಶಕಗಳು ಬರ್ತವೆ. ಇವುಗಳ ಒಂದು ಉಳುವಿಕೆ ಪ್ರಮಾಣ ಬೆಳೆಗಳಲ್ಲಿ ರೋಗನಾಶಕಗಳ ಉಳುವಿಕೆ ಪ್ರಮಾಣ ಜಾಸ್ತಿ ಇರುತ್ತಂತೀರೋ ಅಥವಾ ಕೀಟನಾಶಕಗಳ ಉಳುವಿಕೆ ಪ್ರಮಾಣ ಬೆಳೆಗಳಲ್ಲಿ ಜಾಸ್ತಿ ಇರುತ್ತಂತೀರೋ?
ಅದು ಹಂಗೂ ಹೇಳೋಕ್ಕಾಗಲ್ಲ. ಪ್ರತಿಯೊಂದು ಇದು ರೋಗನಾಶಕ ಮತ್ತು ಮತ್ತು ಯಾವ್ಯಾವ ಟೈಪ್ ರೋಗನಾಶಕ ಅದಾವೋ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಈಗ ಒಂದು ಉದಾಹರಣೆ ಹೇಳ್ಬೇಕಂತ ಹೇಳಿದ್ರೆ, ರೋಗ ಈಗ ರೋಗನಾಶಕ ಆಯಿತು, ಕೀಟನಾಶಕ, ಕೆಲವು ಸಸ್ಯವರ್ಧಕಗಳು ಕೂಡ ಉಳಿಕೆ ಪ್ರಮಾಣವನ್ನು ಇವತ್ತಿನ ದಿವಸ ನೋಡ್ತಾರೆ.
ಹ್ಞೂ ಹ್ಞೂ
ಈಗ ದ್ರಾಕ್ಷಿ ಬೆಳೆ ತೊಗೊಂಡ್ರೆ ಅದಕ್ಕೆ ಲಿಯೋಸಿನ್ ಅಂತಕ್ಕಂಥ ಒಂದು ಸಸ್ಯವರ್ಧಕವನ್ನು ಬಳಸ್ತಾರೆ.
ಹ್ಞೂ
ಲಿಯೋಸಿನ್ ಅಂತ ಲಿಯೋಸಿನ್ ಅಂತ ಸಾಮಾನ್ಯ ದಾಳಿಂಬೆ ಮತ್ತು ದ್ರಾಕ್ಷಿ ಬೆಳೆಗೆ ಭಾಳಷ್ಟು ಬಳಸ್ತಾರೆ.
ಲಿಯೋಸಿನ್, ಹೌದು, ಸಸ್ಯವರ್ಧಕ. ಹ್ಞೂ ಹ್ಞೂ ಹ್ಞೂ
ಅದರ ಪ್ರಮಾಣ ಎಷ್ಟಿರಬೇಕಪ್ಪ ಅಂದರೆ ಜೀರೋ ಪಾಯಿಂಟ್ ಜೀರೋ ಐದು ಮಿಲಿಗ್ರಾಮ್ ಒಂದು ಕೆ ಜಿ ದ್ರಾಕ್ಷಿಗೆ ಇರಬೇಕದು.
ಹ್ಞೂ ಹ್ಞೂ ಹ್ಞೂ
ಇದಕ್ಕೋಸ್ಕರ ಏನಾಗಿದೆ, ಇವತ್ತು ಭಾರತದಿಂದ ಹೋಗಿರ್ತಕ್ಕಂಥ ಈ ಒಂದು ಯುರೋಪಿಯನ್ ಕಂಟ್ರೀಸ್ಗಳಿಗೆಲ್ಲನ, ಸಾಮಾನ್ಯವಾಗಿ ಈ ಒಂದು ಯುರೋಪಿಯನ್ ಅಂತ ತಮಗೆಲ್ಲ ಗೊತ್ತಿರ್ಬೋದು, ಯುರೋಪಿಯನ್ ಕಂಟ್ರೀಸ್ಗೆ ಇವತ್ತಿನ ದಿವಸ ನಮ್ಮ ದ್ರಾಕ್ಷಿ ರಫ್ತಾಗ್ತಾ ಇದೆ.
ಹ್ಞೂ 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 ಹ್ಞೂ
ಅವರು ಮೊದಲಿಗೆ ನೋಡ್ತಕ್ಕಂಥ ಒಂದು ಇದು ಅಂತೇಳಿದರೆ, ಈಗ ಒಂದು ಪೀಡನಾಶಕದ ಪ್ರಮಾಣ ಅಂದರೆ ಲಿಯೋಸಿನ್ ಕಂಟೆಂಟು, ಲಿಯೋಸಿನ್ ಅಂತಕ್ಕಂಥದ್ದು.
ಲಿಯೋಸಿನ್ ಹ್ಞೂ ಹ್ಞೂ ಹ್ಞೂ
ಈ ಲಿಯೋಸಿನ್ನು ಸಸ್ಯವರ್ಧಕಗಳಾಗಿ ಅಂದರೆ ಸಾಮಾನ್ಯವಾಗಿ ಸ ಜಾಸ್ತಿ ಬೆಳೆ ಬಂದಾಗ ಅಥವಾ ಜಾಸ್ತಿ ಕ್ಯಾನೋಪಿ ಇದ್ದಾಗ, ಹಣ್ಣು ಮತ್ತು ಕಾಯಿಗಳು ಕಡಿಮೆ ಪ್ರಮಾಣದಲ್ಲಿದ್ದ, ಚಳಿಗಾಲ ಸಾಮಾನ್ಯ ಭಾಳಷ್ಟು ಕಡಿಮೆ ಪ್ರಮಾಣದಲ್ಲಿರ್ತವೆ.
ಹ್ಞೂ
ಅಂಥ ಸಂದರ್ಭದಲ್ಲಿ ಸ್ವಲ್ಪ ಬೆಳವಣಿಗೆ ಕುಂಠಿತಗೊಂಡು ಮತ್ತು ಹೂ ಮತ್ತು ಕಾಯಿ ಚೆನ್ನಾಗಿ ಬರಲಿ ಅಂತ ಲಿಯೋಸಿನ್ ಬಳಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಈ ಲಿಯೋಸಿನ್ನ ಇದಕ್ಕೆ ಮಿನಿಮಮ್ ರೆಸಿಡ್ಯೂ ಲೆವೆಲ್ ಅಂತ ಕರಿತೀವಿ, ಎಮ್ ಆರ್ ಎಲ್ ಲೆವೆಲ್ ಅಂತ ಹೇಳ್ಬಿಟ್ಟು.
ಹ್ಞೂ ಎಮ್ ಆರ್ ಎಲ್ ಲೆವೆಲ್, ಹೌದು.
ಇವತ್ತಿನ ದಿವಸ ಭಾರತದಿಂದ ಎಮ್ ಪ್ರತಿಯೊಂದಕ್ಕೂ ಬೇರೆ ಬೇರೆ ಎಮ್ ಆರ್ ಎಲ್ ಲೆವೆಲ್ ಇರುತ್ತೆ.
ಅಲ್ಲ, ಎಲ್ಲ ಎಲ್ಲದಕ್ಕೂ ಎಮ್ ಆರ್ ಎಲ್ ಲೆವೆಲ್ ಇರುತ್ತೆ.
ಈ ಭತ್ತ ತೊಗೊಳ್ಳಿ, ಹತ್ತಿ ತೊಗೊಳ್ಳಿ, ಮೆಣಸಿನಕಾಯಿ, ಈ ಪಂಜಾಬ್ನಿಂದನ ಬೇಕಾದಷ್ಟು ಬಾಸುಮತಿ ಅಕ್ಕಿ ರಫ್ತಾಗ್ತಾ ಇದೆ, ಅವರೂ ಕೂಡ ಎಮ್ ಆರ್ ಎಲ್ಲು.
ಹ್ಞೂ ಹೌದೌದು. ಹ್ಞೂ
ಜರ್ಮನಿಗೆ ನಮ್ಮಲ್ಲಿಂದನ ಟೀ ಲೀಫ್ ಎಕ್ಸ್ಪೋಸ್, ಡಾರ್ಜಿಲಿಂಗಲ್ಲಿ ಬೆಳೆದಂತಕ್ಕಂಥ ಟೀ ಎಲೆ, ಟೀ ಒಂದು ಟೀ ಪೌಡಿ ಅಥವಾ ಟೀ ಎಲೆಗಳು ಇದಕ್ಕೆ ಜರ್ಮನಿಗೆ ಎಕ್ಸ್ಪೋರ್ಟ್ ಆಗ್ತವೆ.
ಹ್ಞೂ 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 ಹ್ಞೂ
ಅದರಲ್ಲೆಲ್ಲರಿಗೂ ಕೂಡ ಒಂದು ಅಥವಾ ಎರಡು ಕೆಮಿಕಲ್ಸು ಮಿನಿಮಮ್ ರೆಸಿಡ್ಯೂ ಲೆವೆಲ್ಗಿಂತ ಜಾಸ್ತಿ ಇದ್ದರೆ ಅವ್ರು ಅಕ್ಸೆಪ್ಟ್ ಮಾಡಲ್ಲ.
ಓಹೋ ಹ್ಞೂ
ಇವಾಗ ಫಾರ್ ಎಕ್ಸಾಂಪಲ್ ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಲಿಯೋಸಿನ್ ಕಂಟೆಂಟು, ಇದು ಒಂದು ಕೆ ಜಿ ದ್ರಾಕ್ಷಿಗೆ ಜೀರೋ ಪಾಯಿಂಟ್ ಜೀರೋ ಐದು ಕೆ ಜಿ ಐದು ಮಿಲಿಗ್ರಾಮ್ಗಿಂತ ಹೆಚ್ಚಿಗೆ ಮೀರಬಾರ್ದು.
ಹ್ಞೂ ಮಿಲಿಗ್ರಾಮ್.
ಹ್ಮ್
ಇದರಿಂದ ಭಾಳಷ್ಟು ದ್ರಾಕ್ಷಿ ಭಾರತದಿಂದ ಹೋಗಿರ್ತಕ್ಕಂಥ ಭಾಳಷ್ಟು ದ್ರಾಕ್ಷಿ ರಿಜೆಕ್ಟ್ ಆಗ್ತಾಯಿದೆ ರಫ್ತಿನಲ್ಲಿ.
ಹ್ಮ್
ಅದಕ್ಕೋಸ್ಕರ ಪ್ರತಿಯೊಂದು ಬೆಳೆ ಕೂಡ ಒಂದು ಲಿಮಿಟ್ ಅಂತ ಮಾಡಿದ್ರೆ ಅದಕ್ಕೆ ಎಮ್ ಆರ್ ಎಲ್ ಅಂತ ಕರೀತಾರೆ, ಮಿನಿಮಮ್ ರೆಸಿಡ್ಯೂ ಲೆವೆಲ್ ಅಂತೇಳಿ.
ಹ್ಮ್
ಆ ಮಟ್ಟವನ್ನು ಮೀರಬಾರ್ದು. ಈ ಟೆಟ್ರಾಡಿಮ್ಯಾಫಾನ್ ಅಂತ ಒಂದು ಕರೀತಾರೆ ಆ್ಯಕ್ಚುಲಿನ. ಈಗ ಟೀ ಲೀಫಲ್ಲಿ ಅದ್ರ ಕಂಟೆಂಟ್ ಜಾಸ್ತಿ ಇರಬಾರ್ದು.
ಹ್ಮ್
ಆಮೇಲೆ ಬಾಸುಮತಿ ಹಕ್ಕಿಗಂತೂ ಒಂದು ಹತ್ತು ಹದಿನೈದು ರೋಗನಾಶಕ ಒಟ್ಟು ಪೀಡನಾಶಕಗಳಿದೆ, ಪ್ರೊಪಿಕೊನಜೋಲು, ಎಕ್ಸಾಕೊನಜೋಲು, ಹತ್ತು ರೋಗನಾಶಕಗಳಿಗೆ ಮಿನಿಮಮ್ ರೆಸಿಡ್ಯೂ ಲೆವೆಲ್ಲ ಬಾಸುಮತಿ ಹಕ್ಕಿ ಫಿಕ್ಸ್ ಮಾಡಿದ್ದಾರೆ ಪೂರ್ತಿನ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಪಂಜಾಬ್ ಸರ್ಕಾರ ಇವತ್ತಿನ ದಿವಸ ಏನು ಡಿಸಿಷನ್ ತೊಗೊಂಡಿತ್ತಪ್ಪ ಅಂದರೆ, ಆ ಪೀಡನಾಶಕ ಆ ಒಂದು ರೋಗನಾಶಕಗಳನ್ನು ಬಾಸುಮತಿ ಹಕ್ಕಿ ಮೇಲೆ ಪ್ರಯೋಗ ಮಾಡಲೇಬಾರ್ದು ಅಂತ ಮಾಡಿದ್ದಾರೆ. ಆ ಬೆಳೆ ಮೇಲೆ ಅವರು ಅದನ್ನು ಸಿಂಪಡಣೆ ಮಾಡಬಾರ್ದು ಅಂದರೆ ಬ್ಯಾನ್ ಭಾಳಷ್ಟು ಭಾಳಷ್ಟು ಬ್ಯಾನ್ ಆಗಿದಾವೆ, ಭಾಳಷ್ಟು ಬ್ಯಾನ್ ಆಗಿದಾವೆ.
ಹ್ಮ್ ಕೆಲವೊಂದು ಇತ್ತೀಚೆಗೇನು ಬ್ಯಾನ್ ಮಾಡ್ತಾ ಇದ್ದಾರೆ ಕೆಲವೊಂದು ಕೀಟನಾಶಕ ರೋಗನಾಶಕಗಳನ್ನು. ಹ್ಮ್ ಈಗ ಮುಖ್ಯವಾಗಿ ಈ ಕೀಟನಾಶಕ ರೋಗನಾಶಕ ಬಂದಾಗ ಬ್ರಾಡ್ ಸ್ಪೆಕ್ಟ್ರಮ್ ಅಂತ ಹೇಳ್ತಾ ಇರ್ತೀರಿ ನೀವು.
ಹ್ಞೂ
ಅಂದರೆ ಬ್ರಾಡ್ ಸ್ಪೆಕ್ಟ್ರಮ್ ಅಂತಂದರೆ ಆ ಕೀಟನಾಶಕ ರೋಗನಾಶಕವನ್ನು ಸಿಂಪರಣೆ ಮಾಡಿದಾಗ ಅದ್ರ ಪರಿಣಾಮ ಭಾಳಷ್ಟು ಕೀಟ ರೋಗಗಳ ಮೇಲೆ ಪರಿಣಾಮ ಬೀರ್ತಂತೇಳಿ, ಇವು ಬಳಕೆ ಹೇಗೆ?
ಬ್ರಾಡ್ ಸ್ಪೆಕ್ಟ್ರಮನ್ನು ನಾವು ಮೊದಲಿಗೆ ಈಗ ಒಂದು ಕಾರ್ಬನ್ ಡೈಜಿಮ್ ಬಾವಿಸ್ಟಿನ್ ಅಂತ ಕರಿತಿದ್ವಿ. ಇದನ್ನು ಸರ್ವೇ ಸಾಮಾನ್ಯವಾಗಿ ಎಲ್ಲ ರೋಗಗಳು ಕೂಡ ಬಳಕೆ ಮಾಡ್ಬೋದು. ಈ ಎಲೆ ಚುಕ್ಕೆ ರೋಗ ಇರಲಿ, ಬೂದಿ ರೋಗ ಇರಲಿ, ಅಥವಾ ಚಿಬ್ಬು ರೋಗ ಇರಲಿ, ಆಮೇಲೆ ಬೇರಿ ಬರ್ತಕ್ಕಂಥ ರೋಗಗಳು ಸಿಡಿ ರೋಗ ಮತ್ತು ಕೆಲವು ಬೇರುಕೊಳೆ ರೋಗಗಳಿರಲಿ, ಇದು ಇಂಥವಕ್ಕೆ ಬ್ರಾಡ್ ಸ್ಪೆಕ್ಟ್ರಮ್. ಒಂದೇ ಒಂದು ರಾಸಾಯನಿಕದಿಂದ ಹಲವಾರು ರೋಗಗಳನ್ನು ಹತೋಟಿ ಮಾಡ್ತಕ್ಕಂಥ ಒಂದು ರಾಸಾಯನಿಕ ಇತ್ತು ಅದಕ್ಕೆ ಬ್ರಾಡ್ ಸ್ಪೆಕ್ಟ್ರಮ್ ಪೆಸ್ಟಿಸೈಡ್ ಅಥವಾ ಫಂಗಿಸೈಡ್ ಅಂತ ನಾವು ಇದು ಮಾಡ್ತೀವಿ, ಕರಿತೀವಿ.
ಹ್ಞೂ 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 ಒಂದೇ ಕಲ್ಲಿನಿಂದ ಹಲವಾರು ಹಾಂ ಉದುರಿಸಿದಂಗೆ.
ಹಿಂಗೆ ಕಾರ್ಬನ್ ಡೈಜಮ್ಮು ಬಟ್ ಒಂದೇ ಕಾಲಿಂದ ಹಕ್ಕಿ ಹೊಡೆದಂಗೆ, ಒಂದೇ ಕಾಲಿಂದ ಹತ್ತು ಮಾವಿನಕಾಯಿ ಉದುರಿಸ್ದಂಗೆ ಉದುರಿಸ್ದಂಗೆ ಲೆಕ್ಕ ಅದು ಪೂರ್ತಿನ.
ಹ್ಞೂ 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 ಹ್ಞೂ
ಈಗ ನಿಮಗೆ ನಾನು ಇದಕ್ಕೆ ಪಂಜಾಬ್ ಸರ್ಕಾರ ಏನು ಮಾಡಿದೆಪ್ಪ ಅಂದರೆ ಅಸಿಫೇಟು, ಬುಫ್ರೆಫೇಜಿನ್ನು, ಕ್ಲೋರೋಫೈರಿಪಾಸು, ಮೆಥಾಮಿಡೋಫಾಸು ಇವೆಲ್ಲ ಕೂಡ ಇನ್ಸೆಕ್ಟಿಸೈಡ್ಸ್, ಇವೆಲ್ಲ ಕೀಟನಾಶಕ, ಇವೆಲ್ಲನೂ ಕೂಡ ಆ ಒಂದು ಕಾರ್ಬನ್ ಡೈಜಿಮ್ ನಂದು ಬಂದರೆ, ಆಮೇಲೆ ಟ್ರೈಸೈಕ್ಲೋಸೋನು ಕೂಡ ಒಂದು ಶಿಲೀಂಧ್ರನಾಶಕ, ಟ್ರೈಸೈಕ್ಲೋಸ್ ಅಥವಾ ಭೀಮು ಬಾಣ ಅಂತೇಳಿ ಭತ್ತಕ್ಕೆ ಬಾಳ ಹೊಡಿತಾರೆ ನೋಡಿರಿ, ಅದು ಕೂಡ ಒಂದು ರೋಗನಾಶಕ.
ಹ್ಞೂ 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 ಟ್ರೈಸೈಕ್ಲೋಸೋಲ್. ಹ್ಞೂ ಹ್ಞೂ
ಇಂಥದ್ದೆಲ್ಲವನ್ನು ಕೂಡ ಬ್ಯಾನ್ ಮಾಡಿಬಿಟ್ರೆ ಪೂರ್ತಿನ. Ban to use on paddy crop.
ಹ್ಞೂ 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 ಹ್ಞೂ
Paddy crop ಮೇಲೆ ಬಾಸುಮತಿ ಹಕ್ಕಿ, ಒಳ್ಳೆ ಹಕ್ಕಿ ರಫ್ತಾಗಬೇಕಾದ್ರೆ ಇಷ್ಟು ಪೆಸ್ಟಿಸೈಡ್ ಲೆವೆಲ್ ಟೆಸ್ಟ್ ಮಾಡ್ತಾರೆ ಅವರು.
ಹ್ಞೂ ಹ್ಞೂ ಅಂದರೆ ಈ ಕೀಟನಾಶಕ ಅಥವಾ ರೋಗನಾಶಕಗಳ ಉಳುವಿಕೆ ಪ್ರಮಾಣ ಭಾಳಷ್ಟು ಇದ್ದಾಗ ಸಸ್ಯಗಳಲ್ಲಿ ಅದು ಯಾವ ರೀತಿ ನಮ್ಮ ಪರಿಸರದ ಮೇಲೆ ಪರಿಣಾಮ ಬೀರ್ತಂತಿರ್ತಾವೆ?
ಖಂಡಿತವಾಗಿ ನಾವು ಪರಿಸರ ಮೇಲೆ, ಮಾನವ ಸಂಕುಲದ ಮೇಲೆ, ಜೀವ ವೈವಿಧ್ಯತೆಯ ಮೇಲೆ, ಪ್ರಾಣಿ ಪಕ್ಷಿಗಳ ಮೇಲೆ, ಜಲಚರ ಪ್ರಾಣಿಗಳ ಮೇಲೆ ಸಾಕಷ್ಟು ಪರಿಣಾಮ ಬೀರ್ತದೆ.
ಮಾನವನ ಮೇಲೆ, ಪ್ರಾಣಿ ಪಕ್ಷಿಗಳಿಗೂ.
ತಮಗೊಂದು ಉದಾಹರಣೆ ಇವತ್ತಿನ ದಿವಸ ನಾವು ಒಂದು ಕ್ಲಾಸಿಕ್ ಎಕ್ಸಾಂಪಲ್ ಇದಕ್ಕಂತಂದರೆ, ಎರಡು ಸಾವಿರದ ಹನ್ನೊಂದರಲ್ಲಿ ಕಾಸರಗೋಡಿನಲ್ಲಿ ಎಂಡೋಸಲ್ಫಾನ್ ಸಿಂಪಡಣೆ ಮಾಡಿದರು, ಗೋಡಂಬಿ ಮೇ ಗೋಡಂಬಿ ಬೆಳೆ ಮೇಲೆ ಬರ್ತಕ್ಕಂಥ ಕೀಟ ಹತೋಟಿ ಮಾಡಲಿಕ್ಕೆ.
ಹೌದು. ಹ್ಞೂ
ಆದ್ದರಿಂದ ಸುಮಾರವಾಗಿ ಭಾಳಷ್ಟು ಜನ, ಯಾಕಂದರೆ ಅದು ಏರಿಯಲ್ ಸ್ಪ್ರೇ ಮಾಡಿದ್ದವರು, ವಿಮಾನದ ಮೂಲಕ ಸಿಂಪಡಣೆ ಮಾಡಿದರು ಅವರು.
ಹೌದು. ಹ್ಞೂ
ಸಿಂಪಡಣೆ ಮಾಡಿದ ಅದು ಪೂರ್ತಿ ಈ ವಾಯು ಅಥವಾ ಗಾಳಿ ಇತ್ತಲ್ಲ, ಗಾಳಿ ತುಂಬ ಕಲುಷಿತವಾಯಿತು.
ಹ್ಞೂ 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 ಹ್ಞೂ
ಇದರಿಂದ ಮಾನವನ ಮೇಲೆ ಏನಂತ ಎಂಥ ಪರಿಣಾಮ ಬೀರ್ತು ಅಂತಂದರೆ, ಸಾಮಾನ್ಯವಾಗಿ ಭಾಳಷ್ಟು ಮಂದಿ ಅಂಗವಿಕಲರಾದರು, ಕೈಯ ಕಾಲ ಕಳ್ಕೊಂಬಿಟ್ರು, ಶ್ವಾಸಕೋಶದ ಪ್ರಾಬ್ಲಮ್ ಬಂತು, ಕೆಲವರು ಕಿಡ್ನಿ ಪ್ರಾಬ್ಲಮ್ ಬಂತು, ಕೆಲವು ಪ್ಯಾರಲೈಸಿಸ್ ಆದರು, ಸುಮಾರು ಜನ ಸತ್ತೋದ್ರು.
ಓಹೋ, ಕೈಯ ಕಾಲ ಕಳ್ಕೊಂಬಿಟ್ರು. ಹ್ಞೂ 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 ಹ್ಮ್ ಹ್ಮ್.
ಆಮೇಲೆ ಜಲಚರ ಪ್ರಾಣಿಗಳ ಸಂಖ್ಯೆ ಭಾಳಷ್ಟು ಕಡಿಮೆ ಆಯಿತು.
ಕಡಿಮೆ ಆಯ್ತು.
ಕಪ್ಪೆ, ಹಾವು, ಮೀನು ಇವುಗಳ ಸಂಖ್ಯೆ ಭಾಳಷ್ಟು ಕಡಿಮೆ ಆಯಿತು. ಇನ್ನು ವನ್ಯಜೀವಿಗಳು, ಈ ಸಿಂಹಗಳಾಯ್ತು, ಹುಲಿ, ಕಾಡು ಇವೆಲ್ಲ ಕಾಡು ಪಕ್ಷಿ ಪ್ರಾಣಿಗಳೆಲ್ಲ ಸಂಕುಲತೆಗಳು ಭಾಳಷ್ಟು ಕಡಿಮೆ ಆಯ್ತು ಇದರಿಂದ.
ಹ್ಮ್ ಕಾಡು ಪಕ್ಷಿ ಪ್ರಾಣಿಗಳು, ಹ್ಮ್ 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 Classic example.
ಇವತ್ತಿನ ದಿವಸ ಅದೊಂದು ಕ್ಲಾಸಿಕ್ ಎಕ್ಸಾಂಪಲ್.
ಅದಕ್ಕಾಗಿ ಪರಿಹಾರನೂ ಕೊಡ್ತಾ ಇದ್ದಾರೆ ಈಗ ಎಂಡೋಸಲ್ಫಾನ್.
ಹ್ಞೂ ಪರಿಹಾರನ ಇನ್ನೂವರೆಗೂ ಎರಡು ಸಾವಿರದ ಹನ್ನೊಂದರಾಗಿರ್ತಕ್ಕಂಥ ಇನ್ಸಿಡೆಂಟು ಇನ್ನೂವರೆಗೂ ಅದು ಪರಿಹಾರ ಪೂರ್ತಿ ಆಗಿಲ್ಲ, ಅವರಿಗೆ ಕೊಡಲಿಕ್ಕಾಗಿಲ್ಲ, ಅದನ್ನು ಮತ್ತೆ ತುಂಬ್ಕೊಳಕ್ಕಾಗಿಲ್ಲ.
ಹ್ಮ್ ಹ್ಮ್ ಹೌದು.
ಅಷ್ಟು ಜೀವ ವೈವಿಧ್ಯತೆ ನಾಶವಾಯಿತು ಅಲ್ಲಿ ಆ ಕಾಸರಗೋಡಿನಲ್ಲಿ.
ಹ್ಮ್ ಈಗ ಎಂಡೋಸಲ್ಫಾನು ಬ್ಯಾನ್ ಮಾಡಿಬಿಟ್ಟಿದಾರಲ್ಲ ಅದನ್ನು ಇವಾಗ.
ಎಂಡೋಸಲ್ಫಾನ್ ಬ್ಯಾನ್ ಮಾಡಿದ್ದಾರೆ, ಎಂಡೋಸಲ್ಫಾನ್ ಬ್ಯಾನ್ ಮಾಡಿದ್ದಾರೆ.
ಹ್ಮ್ ಮತ್ತೆ ಇತ್ತೀಚೆಗೆ ಯಾವ ನಮ್ಮ ಕರ್ನಾಟಕದಲ್ಲಿ ಕೆಲವೊಂದು ರಾಸಾಯನಿಕಗಳನ್ನು, ರೋಗನಾಶಕಗಳನ್ನ ಯಾವ್ಯಾವ ಬ್ಯಾನ್ ಮಾಡಿದ್ದಾರೆ?
ಬಟ್ ಸಾಮಾನ್ಯವಾಗಿ ಈಗ ಕಾರ್ಬನ್ ಡೈಸಿಮ್ ಅಂತಕ್ಕಂಥದ್ದು, ಕ್ಲೋರೋಫೈರಿಪಾಸ್ ಅಂತಕ್ಕಂಥ ಸಂಪೂರ್ಣವಾಗಿ ಬ್ಯಾನ್ ಮಾಡಿದ್ದಾರೆ, ಮೊನೊಕ್ರೋಟೋಫಾಸ್ ಬ್ಯಾನ್ ಮಾಡಿದ್ದಾರೆ, ಆಮೇಲೆ ಕೆಲವೊಂದಿಷ್ಟು ಸಲ್ಫರ್ ಕಾಂಪೌಂಡ್ಸ್ ಕೂಡ ಬ್ಯಾನ್ ಮಾಡಿದ್ದಾರೆ.
ಮೊನೊಕ್ರೋಟೋಫಾಸು. ಹ್ಮ್ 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 ಇಲ್ಲಿ ರೋಗ ನಿರ್ವಹಣೆಯಲ್ಲಿ ಸಾಕಷ್ಟು ರೋಗನಾಶಕಗಳನ್ನ ನಮ್ಮ ರೈತರು ಬಳಸ್ತಿರ್ತಾರೆ.
ಹ್ಞೂ
ಈ ರೋಗನಾಶಕಗಳನ್ನು ಮಿತವಾಗಿ ಬಳಸಲಿಕ್ಕೆ ಯಾವ ರೀತಿ ಕಾರ್ಯಕ್ರಮ ಹಾಕ್ಕೋಬಹುದು? ರೋಗನಾಶಕ ಬಳಸಲಾರದೆ ರೋಗ ನಿರ್ವಹಣೆ ಸಾಧ್ಯ ಇಲ್ಲ ಅಂತೀರಾ ಹೇಗೆ ತಾವು?
ಸಾಮಾನ್ಯವಾಗಿ
ರೋಗನಾಶಕ ಬಳಸಲಾರದೆ ಕೀಟ್.
ರೋಗನಾಶಕಗಳ ರೋಗನಾಶಕ ಬಳಸೋದ್ರೆ ಸುಮ್ಮ, ಬಟ್ ಈಗ ಈ ಸದ್ಯದ ಪರಿಸ್ಥಿತಿಯಲ್ಲಿ ಸಾಧ್ಯ ಇಲ್ಲ. ಮುಂದೆ ಹೋಗ್ತಾ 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 ನಾವು ಬೇರೆ ಬೇರೆ ಮಾರ್ಗಗಳಿಂದ ಅವನ್ನ ನಾವು ಹತೋಟಿ ಮಾಡ್ತಾ ಹೋದಂಗೆಲ್ಲ ರೋಗನಾಶಕ ಬಳಕೆ ಬರದೇ ಇರಬಹುದು.
ಹ್ಮ್
ಬಟ್ ಇವತ್ತಿನ ದಿವಸ ನಾವು ಒಳ್ಳೆ ಇಳುವರಿ ತೆಗಿಬೇಕು, ಒಳ್ಳೆ ಗುಣಮಟ್ಟ ಬರಬೇಕು ನಮ್ಮ ಬೆಳೆಗಳಲ್ಲಿ ಅಂತಂದರೆ ರೋಗನಾಶಕದ ಅವಶ್ಯಕತೆ ಭಾಳಷ್ಟಿದೆ.
ಹ್ಮ್
ಇವಾಗ ದ್ರಾಕ್ಷಿ ಆಯಿತು, ದಾಳಿಂಬೆ ಆಯಿತು, ಕೆಲವೊಂದು ರೋಗಗಳು ಹತೋಟಿ ಆಗೋದಿಲ್ಲ.
ಹೌದು.
ರೋಗನಾಶಕ ಭಾಳಷ್ಟು ರೋಗಗಳು ಬರ್ತವೆ.
ದಾಳಿಂಬೆಗಂತೂ ಭಾಳಷ್ಟು ರೋಗಗಳು ಬರ್ತಿರ್ತವೆ.
ಬರ ನಾವು ಸಾವಯವ ಕೃಷಿ ಅಥವಾ ಬೇರೆ ಕೃಷಿಯಿಂದ ಅದನ್ನು ನಾವು ಹತೋಟಿ ಮಾಡ್ತೇ ಹೋಗ್ತೇವೆ.
ಗಡ್ಡಕ್ಕೆ ಬೆಂಕಿ ಹತ್ತಿದಾಗ ಬಾವಿ ತೋಡಿದಾಗೆ, ಬಾವಿ ತೋಡಿದಾಗ.
ಗುಡ್ಡಕ್ಕೆ ಬೆಂಕಿ ಹತ್ತಾಗ ಬಾವಿ ತೋಡ್ತಕ್ಕಂಥ ಒಂದು ಪರಿಸ್ಥಿತಿ ನಮ್ಮಲ್ಲಿದೆ.
ಹ್ಮ್ ಹ್ಮ್
ನಾವು ಒಂದು ಕಾರ್ಯಕ್ರಮ ಹಾಕ್ಕೊಂಡ್ರೆ, ಪ್ರತಿಯೊಂದು ಕಾರ್ಯಕ್ರಮ ಹಾಕ್ಕೋತೀವಿ, ಅದಕ್ಕೆ ಪ್ಲಾನಿಂಗ್ ಅಂತ ಕರಿತೀವಿ. ಒಂದು ಒಳ್ಳೆ ಪ್ಲಾನಿಂಗ್ ನಾವು ಮಾಡ್ಕೊಂಡು ಬೆಳೆ ಬೆಳೆಯಬೇಕಾದ್ರೆ ಒಂದು ಫಾರ್ ಎಕ್ಸಾಂಪಲ್ ನಾವು ಭತ್ತ ಬೆಳಿಬೇಕು, ಮೆಣಸಿನ್ಕಾಯಿ ಬೆಳಿಬೇಕು, ಬೀಜ ಬಿತ್ತುವಾಗಿಂದ ಹಿಡ್ಕೊಂಬಿಟ್ಟು ಕಡೆ ಕಟಾವಾಗೋ ತನಕನ ಏನೇನು ಸಸ್ಯ ಸಂರಕ್ಷಣೆ ಕ್ರಮಗಳನ್ನು ಮಾಡಬೇಕು ಅಂತಕ್ಕಂಥ ಪ್ಲಾನನ್ನು ರೈತ ಬಾಂಧವ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಕೂಡ ರೋಗನಾಶಕದ ಮಿತ ಬಳಕೆಯಲ್ಲಿ ಒಂದು ಒಳ್ಳೆ ಇಳುವರಿ ಪಡೆಯಕ್ಕೆ ಸಾಧ್ಯ.
ಹ್ಮ್ ಅಂದರೆ ಭೂಮಿ ಸಿದ್ಧತೆಯಿಂದ ಹಿಡಿದು ಬೆಳೆಯ ರಾಶಿ ಮಾಡುವವರೆಗೂ
ರಾಶಿ ಮಾಡುವವರು ಕೂಡ ಹಲವಾರು ಒಂದು ಪ್ಲಾನಿಂಗ್ ಮಾಡ್ಕೋಬೇಕು. ಅವನು ಹಂತ ಹಂತವಾಗಿ ಏನು ಏನೇನು ಬರ್ತಾವಂತ ಗೊತ್ತಿರಬೇಕು.
ಹಂತ ಹಂತವಾಗಿ ಏನೇನು ಬರ್ತಾವ ಅನ್ನೋದು ಗೊತ್ತಿರ್ಬೇಕು ಅದು. ಹ್ಮ್
ಈ ಮೊದಲಿಗೆ ಹೊಲದ ಸ್ವಚ್ಛತೆ ಅಂತ ಕರಿತೀವಿ. ಸಾಮಾನ್ಯವಾಗಿ ಇದು ಹೊಲದ ಸ್ವಚ್ಛತೆ ಯಾಕೆ ಹೇಳಪ್ಪ ಅಂದ್ರೆ ಭಾಳ ಇಂಪಾರ್ಟೆಂಟ್ ಇದು.
ಹ್ಮ್ ಹೌದು
ಈ ಭತ್ತದ ಬೆಳೆ ತಿಳ್ಕೊಂಬಿಡಿ. ಭತ್ತದ ಬೆಳೆ ತೊಗೊಂಡ್ರೆ ಭತ್ತದ ಬೆಳೆಗೆ ಮುಖ್ಯವಾಗಿ ಬೆಂಕಿ ರೋಗ ಬರುತ್ತೆ, ಎಲೆ ಕವಚ ಕೊಳೆ ರೋಗ ಬರುತ್ತೆ, ಮತ್ತು ಕಾಡಿಗೆ ರೋಗ ಬರುತ್ತೆ, ಆಮೇಲೆ ಒಂದು ಬ್ಯಾಕ್ಟೀರಿಯಾ ದುಂಡಾಣು ಮಚ್ಚೆ ರೋಗ ಕೂಡ ಬರುತ್ತೆ. ಈ ನಾಲ್ಕು ಪ್ರಬಲವಾಗಿ ಕಾಣಿಸಕ್ಕಂತಕ್ಕಂಥ ರೋಗಗಳು.
ಹೌದೌದು ಹೌದು.
ಸಾಮಾನ್ಯವಾಗಿ ಎಲ್ಲ ಈ ರೋಗದ ರೋಗಾಣುಗಳು ಕೂಡ ಬೆಳೆ ಇಲ್ಲದಾಗ ಕಳೆ ಮೇಲೆ ಇರ್ತವೆ,
ಕಳೆ ಮೇಲೆ ಇರ್ತಾವಲ್ಲೇ ಭೂಮಿಯಲ್ಲಿ ಬದುವಿನ ಮೇಲೆ ಕಳೆ.
ಬದುವಿನ ಮೇಲೆ ಬದುವಿನ ಮೇಲಿರ್ತಕ್ಕಂಥ ಕಳೆಗಳ ಮೇಲೆ ಇರ್ತವೆ.
ಹ್ಮ್
ಅದರಿಂದ ಪ್ರತಿ ವರ್ಷವೂ ಕೂಡ ಭತ್ತ ಏನು ಕಟಾವಾದ ತಕ್ಷಣ ಅವನು ಬದುಗಳನ್ನು ಕೂಡ ಸ್ವಚ್ಛ ಮಾಡ್ಕೋಬೇಕು.
ಹ್ಮ್ ಹ್ಮ್
ಆಮೇಲೆ ಈ ಒಂದು ಬದು ಮೇಲೆ ಅಷ್ಟೇ ಇರಲ್ಲ ಇವು, ಈ ಭತ್ತದ ಪಳೆಯುಳಿಕೆ ಅಂತ ರೌದಿ ಅಂತ ಹೆಂಗೆ ಕರಿತೀವಲ್ಲ, ಆ ರೌದಿ ಮೇಲೂ ಕೂಡ ಇರುತ್ತೆ.
ಹ್ಮ್ ರೌದಿಗಳು.
ಈಗ ರೈತರು ಇನ್ನೊಂದು ತಾವು ತಜ್ಞರಾಗಿ ಏನು ಹೇಳ್ತಾರೆ, ನಾವು ಭತ್ತದ ರೈತನ ಕೇಳಿದಾಗ ಗದ್ದೆಗೆಲ್ಲ ಬೆಂಕಿ ಹಚ್ಚಿಬಿಟ್ಟಿರ್ತಾರೆ. ಇಲ್ರಿ ಎಲ್ಲ ರೋಗ ಇರ್ತಾವ, ಸಟ್ಟು ಸುಟ್ಟು ಹೋಗ್ಬಿಡ್ತಾವ್ರಿ, ಅದಕ್ಕೆ ಬೆಂಕಿ ಹಚ್ತೀವಿ ಅಂತ ಹೇಳ್ತಾರೆ.
ಬಟ್ ಬೆಂಕಿ ಹಚ್ಚ ವಿಧಾನಕ್ಕಿಂತನ ಅವರು ಸ್ವಚ್ಛತೆ ಮಾಡ್ಕೊಳ್ಳೋದು ಭಾಳ ಒಳ್ಳೇದು. ಯಾಕಂದರೆ ಬೆಂಕಿ ಹಚ್ಚಿದ್ರೆ ಈಗ ಒಂದು ಉದಾಹರಣೆ ಈ ರವದಿ ಅಂತ ತಿಳ್ಕೊಂಬಿಡಿ,
ಅದು ಸಹ ಬೆಂಕಿ ಹಚ್ಚೋದು ವ್ಯತಿರಿಕ್ತ ಪರಿಣಾಮ ಆಗತ್ತೆ, ಅದು ಸಹ
ವ್ಯತಿರಿಕ್ತ ಪರಿಣಾಮಕ್ಕಿಂತನ ಆ ಒಂದು ರವದಿಯನ್ನು ಅವರು ಮಡಿಕೆ ಮತ್ತು ಅದು ಯಾವ್ದಾದ್ರು ಒಂದು ಬೇಸಾಯ ಮಾಡಿಬಿಟ್ಟು ಒಳಗಡೆ ಭೂಮಿ ಒಳಗಡೆ ಹಾಕಿದ್ರೆ ಉತ್ತಮವಾದ ಗೊಬ್ಬರ ಆಗುತ್ತೆ. ಅದು ಸುಟ್ಟ ತಕ್ಷಣ ಏನೂ ಇರೋದೇ ಇಲ್ಲ ಅದರಲ್ಲಿ, ಯಾವ ಅಂಶನೂ ಕೂಡ ಎಲ್ಲ ಅಂಶಗಳು ನಿರ್ನಾಮವಾಗಿ ಹೋಗ್ತವೆ.
ಗೊಬ್ಬರ ಆಗತ್ತೆ. ಹೌದು. ಹ್ಮ್ ರೋಗಾಣುಗಳು ಸುಡುದಲ್ಲದೆ ಭೂಮಿಯಲ್ಲಿರ್ತಕ್ಕಂಥ ಒಳ್ಳೆಯ ಒಂದು ಕೀಟಾಣುಗಳು, ಜೀವಿಗಳು ಸುಟ್ಟು ಹೋಗ್ತವೆ, ಪೋಷಕಾಂಶ ಸಿಗ್ತವೆ ಒಳ್ಳೆ, ಮತ್ತು ಹುಳು ಸೂಕ್ಷ್ಮಾಣು ಜೀವಿಗಳು ಸತ್ತು ಹೋಗ್ತವೆ.
ಭೂಮಿ ಅಂತಕ್ಕಂಥ ಒಳ್ಳೆ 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 ಪೋಷಕಾಂಶಗಳು ಕೂಡ ನಾವು ಸುಟ್ಟು ಹೋಗ್ತವೆ ಅದರಿಂದ. ಅದಕ್ಕೋಸ್ಕರ ಇದಕ್ಕೆ ನಾವು ಸಪೋರ್ಟ್ ಮಾಡಲ್ಲ. ಭಾಳಷ್ಟು ಕಡೆ ನಾವು ಮೆಕ್ಕೆಜೋಳ ನೋಡ್ತೀವಿ, ಭತ್ತ ನೋಡ್ತೀವಿ, ಹತ್ತಿ ಕಟ್ಟಿಗೆ ನೋಡ್ತೀವಿ, ಎಲ್ಲ ಸುಟ್ಟು ಬ ಸುಟ್ಟಂಗೆ ಸುಟ್ಟಂಗೆ ಅದು ಭಸ್ಮವಾದಂಗೆ ಅದು.
ಹ್ಮ್ ಹತ್ತಿ ಕಟ್ಟಿಗೆ, ತೊಗರಿ ಕಟ್ಟಿಗೆ, ಭಸ್ಮ. ಹೌದು.
ಆ ಬೂದಿಯಲ್ಲಿ ಏನೂ ಸಿಗೋದಿಲ್ಲ.
ಹ್ಮ್
ಎಲ್ಲ ಪೋಷಕಾಂಶಗಳು ಎಲ್ಲನ ಜೊತೆಗೆ ಈ ಭತ್ತದ ರವದಿ ಜೊತೆ ಹತ್ತಿ ಕಟ್ಟಿಗೆ ಜೊತೆಗೇನೆ ಅವು ಕೂಡ ಸುಟ್ಟೋಗ್ಬಿಡ್ತಾವೆ.
ಈಗ ಎಲ್ಲ ಭತ್ತದ ಇದರಲ್ಲಿ ರವದೆಯಲ್ಲಿ ಎಲ್ಲ ಪೋಷಕಾಂಶಗಳು ಇರ್ತಾವಲ್ಲ, ಸಸ್ಯಕ್ಕೆ ಬೇಕಾದಂಥ ಪೋಷ ಪೋಷಕಾಂಶಗಳು ಇರ್ತವೆ.
ಸಾಕಷ್ಟು ಪೋಷಕಾಂಶಗಳು ಪೋಷಕಾಂಶಗಳು ಇರ್ತವೆ.
ಹ್ಮ್ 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 ಹ್ಮ್
ಇವತ್ತು ದಿವಸ ಅದು ಒಂದು ಉದಾಹರಣೆ ಹೇಳ್ಬೇಕಂತಂದ್ರೆ ನಮ್ಮ ರೈತರು ಮಾಡ್ತಕ್ಕಂಥ ಸಾವಯವ ಗೊಬ್ಬರ ಅಂತ ತಿಳ್ಕೊಳ್ಳಿ.
ಹೌದು.
ಎಲ್ಲ ಒಂದು ಕಡೆ ತಿಪ್ಪೆ ಗುಂಡಿ ಹಾಕ್ತಾರೆ, ತೊಗೊಂಡ ಕಸ ಹಾಕ್ತಾರೆ, ಸಗಣಿ ಹಾಕ್ತಾರೆ, ದನದ ವೇಸ್ಟ್ ಎಲ್ಲ ಹಾಕ್ತಾರೆ, ಕಿಚನ್ ವೇಸ್ಟ್ ಎಲ್ಲ ಹಾಕ್ತಾರೆ.
ಹ್ಮ್
ಅದೇನು ಮಾಡುತ್ತಪ್ಪ ಅಂತಂದರೆ ಬೇಸಿಗೆ ಬಂದಾಗ ಬಿಸಿಲಿಗೆ ಒಣಗ್ತದೆ, ಮಳೆಗಾಲ ಬಂದಾಗ ನೀರು ಗುಂಟೆ ಹರ್ಕೊಂಡು ಹೋಗುತ್ತೆ.
ಹೌದು. ರೈತರು ತಮ್ಮ ಸಮಸ್ಯೆನ ಹೇಳ್ತಾರೆ, ಯಾಕ್ರಿ ಇಲ್ಲೇ ರೋಡ್ ಪಕ್ಕದಲ್ಲಿ ಹಾಕಿಬಿಟ್ಟಿರಿ, ಎಲ್ಲರ ತಿಪ್ಪೆ ಮಾಡಬಾರ್ದ, ಎಲ್ಲದವ್ರಿ ನಾವು ಎಲ್ಲಿ ಹಾಕ್ಬೇಕ್ರಿ, ನಮಗೆ ಜಗಣ ಇಲ್ಲ, ಎಲ್ಲಿ ಹಾಕಮ್ಮ ಅಂತಂತಾರೆ.
ಸಾಕಷ್ಟು ಜಾಗ ಇರುತ್ತೆ, ಅದನ್ನು ಅವ್ರು ಕ ಉಪಯೋಗ ಮಾಡ್ಕೊತಿರಲ್ಲ, ಮನೆ ಹಿತ್ತಲಾಗೆ ಮಾಡ್ಕೋಬೋದು.
ಹಾಂ
ಏನು ದೊಡ್ಡ ವಿಷಯ ತಿಪ್ಪೆ ಇರಬಾರ್ದು ಅಂತಕ್ಕಂಥ ಗಲೀಜಾಗುತ್ತೆ ಅಂತ ಲೆಕ್ಕ.
ಮನೆ ಪಕ್ಕದಲ್ಲಿ ಮನೆ ಮುಂದೆ ತಿಪ್ಪೆ ಇರಬಾರ್ದು, ಮನೆ ಹಿಂದೆ ತಿಪ್ಪೆ ಮಾಡಬಾರ್ದು, ಗಲೀಜಾಗತ್ತೆ. ಹ್ಮ್
ಬಟ್ ಅದನ್ನು ತಿಪ್ಪೆ ಮಾಡದ ತಿಪ್ಪೆ ಅಂತಕ್ಕಂಥ ಒಂದು ಪದವನ್ನು ತೆಗೆದಿಟ್ಟು ಗೊಬ್ಬರ ಅಂತ ಅದನ್ನು ಮನಸ್ಸಿಗೆ ತೊಗೊಂಡ್ರೆ ಪ್ರತಿಯೊಬ್ಬ ರೈತನು ಕೂಡ ಉತ್ತಮವಾದ ಗೊಬ್ಬರ ತಯಾರು ಮಾಡ್ಕೋಬೋದು.
ಹೌದು. ಒಳ್ಳೆ ನಾವು ತಿಪ್ಪೆ ಗುಂಡಿಗಳಂತಂದ್ರೆ ಒಂದು ದೇ ಒಂದು ಅವಕ್ಕೂ ದೇವಸ್ಥಾನದ ರೂಪ ಕೊಡ್ಬೇಕು ಅವಕ್ಕೂ ಈಗ.
ದೇವಸ್ಥಾನ ರೂಪ ಕೊಡಬೇಕು ಅದಕ್ಕೆ.
ಹಾಂ, ಯಾಕಂದ್ರೆ ತಿರಸ್ಕಾರ ಮಾಡಬಾರ್ದು ಅವನ್ನ.
ಅದು ತಿಪ್ಪೆ ಗುಂಡಿ ಖಂಡಿತವಾಗಿ ಅಲ್ಲ. ಈಗ ನೋಡಿ ಒಂದು ಹೇಳ್ತೀನಿ, ಎಲ್ಲ ಒಂದು ಏನು ವೇಸ್ಟ್ ಬರುತ್ತಲ್ಲ, ಈಗ ದನಕರುಗಳು ತಿಂತಕ್ಕಂಥ ಹೂವು, ಅದು ಏನೋ ಹುಲ್ಲು ಪೆವು ಮೇ ಮೇವಿರ್ಬೋದು, ಸಗಣಿ ಇರ್ಬೋದು, ಅಥವಾ ಬೇರೆ ಯಾವುದಾದ್ರನ್ನ ಈ ಅಡುಗೆ ಮನೆ ಪದಾರ್ಥಗಳಲ್ಲಿ ಉಳ್ಳಾಗಡ್ಡಿ ಸಿಪ್ಪೆ ಅಂತಿಂತ ಸಿಪ್ಪೆ ಬರ್ತವೆ, ಅದೆಲ್ಲ ಸಿಪ್ಪೆನ ಒಟ್ಟಿಗೆ ಹಾಕಿಬಿಟ್ಟು ಅದಕ್ಕೆ ನೀರು ಬಿಟ್ಟು ಒಂದು ಸ್ವಲ್ಪ ಮಣ್ಣು ಬಿಟ್ಬಿಟ್ರೆ ಚೆನ್ನಾಗಿ ಕಳೆದು ಬಿಡುತ್ತೆ.
ಹೌದು.
ಅದನ್ನು ತಿರುವಾಡ್ಕೊಂತಿದ್ದರೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸದಲ್ಲಿ ಇವನ ಕಸ ಎಲ್ಲ ಕರಗಿಬಿಟ್ಟು ಉತ್ತಮವಾದ ಕಪ್ಪು ಬಣ್ಣದ ಗೊಬ್ಬರ ಆಗುತ್ತದು.
ಹ್ಮ್ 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 ಹ್ಮ್
ಅದನ್ನು ಕೈಯಾಗ ಹಿಡ್ಕೊಂಡ್ರೆ ಅಷ್ಟು ಖುಷಿ ಅನಿಸುತ್ತೆ. ಅದನ್ನು ತಿಪ್ಪೆ ಅಂತ ಯಾಕೆ ಕರಿಬೇಕು ಅವಾಗ?
ಈಗ ಇನ್ನೊಂದು ವಿಚಾರ, ರೋಗನಾಶಕ ಕೀಟನಾಶಕ ಬಳಕೆ ಕಡಿಮೆ ಮಾಡ್ರಿ ಅಂತ ಹೇಳುವಾಗ ಈ ಭೂಮಿ ಸಾಕಷ್ಟು ಶಕ್ತಿಯುತವಾಗಿತ್ತಂದ್ರೆ ಒಳ್ಳೆ ಬೀಜ ಆಯ್ಕೆ ಮಾಡಿದ್ರೆ ಇದು ಕಡಿಮೆ ಮಾಡ್ಲಿಕ್ಕೆ ಸಾಧ್ಯ ಆಗತ್ತಂತೀರ?
ಅದು ಒಂದೇ ವಿಧಾನ ಅಂತಲ್ಲ, ಹಲವಾರು ವಿಧಾನ.
ಹ್ಞೂ
ಫಾರ್ ಈಗ ಇನ್ನೊಂದು ಉದಾಹರಣೆ ಅಂದರೆ ಭೂಮಿಯ ಉಳುಮೆ ಅಂತ ಕರಿತೀವಿ. ಸಾಮಾನ್ಯ ಮಾಡೇ ಮಾಡ್ತಾರೆ, ಬಟ್ ಯಾವ ಟೈಮಲ್ಲಿ ನೀನು ಉಳುಮೆ ಮಾಡ್ತೀವಿ ಭಾಳ ಮುಖ್ಯ ಇಲ್ಲಿ, ಯಾವ ಸಮಯ.
ಹೌದು ಮಾಡ್ದು. ಹ್ಞೂ ಹ್ಞೂ
ಈ ಒಂದು ಕಟಾವಾದ ನಂತರನ ಸ್ವಲ್ಪ ಹಸಿ ಇರುತ್ತೆ, ಅವಾಗ ಒಂದು ಉಳುಮೆ ಮಾಡಿಬಿಡ್ಬೇಕು. ಯುಗಾದಿ ಮೂಮೆಂಟ್ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಮಳೆ ಶುರುವಾಗ್ತವೆ. ಮೊದಲ ಮಳೆ ಪ್ರಾರಂಭ ಆಗೋದೇ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ.
ಹ್ಞೂ
ಆ ಟೈಮಿಗೆ ಒಂದು ಸ್ವಲ್ಪ ಭೂಮಿ ಹಸಿ ಆದಾಗ ಪೂರ್ತಿ ಆಳವಾದ ಒಂದು ಉಳುಮೆ ಮಾಡ್ಕೊಂಬಿಟ್ರೆ ಆ ಬಿಸಿಲು ಚೆನ್ನಾಗಿ ಒಣಗುತ್ತೆ ಮಣ್ಣು.
ಹ್ಞೂ ಹೌದು.
ಅದು ಒಂದು ಗೊಬ್ಬರನ, ಮಣ್ಣು ಒಣಗದೇ ಒಂದು ಗೊಬ್ಬರ ಗೊಬ್ಬರ ಆದಂಗೆ ಆ್ಯಕ್ಚುಲಿ ಅದನ್ನು.
ಹ್ಞೂ ಹೌದು.
ಆ ನಂತರ ಅಕಸ್ಮಾತ್ ಒಳಗಡೆ ಏನನ್ನ ಉಳ್ಕೊಂಡಿರ್ತಕ್ಕಂಥ ಕೀಟಪೀಡೆಗಳು, ತತ್ತಿಗಳು, ಕೋಶಗಳು ಸಂಪೂರ್ಣವಾಗಿ ನಾಶ ಮಾಡ್ತವೆ.
ಹ್ಞೂ ಅಂದರೆ ಬೆ ಹೌದು.
ಒಂದು ಭೂಮಿಯ ಫಲವತ್ತತೆ ಹೆಚ್ಚುತ್ತೆ, ಸೂರ್ಯಕಿರಣಗಳು ಚೆನ್ನಾಗಿ ಭೂಮಿ ಬೀಳ್ತವೆ, ಹಾಗೂ ಅದ್ರ ಮೂಲಕವಾಗಿ ಯಾವ್ದಾದ್ರು ಕೀಟಪೀಡೆಗಳು, ತತ್ತಿಗಳು, ಕೋಶಗಳೆಲ್ಲ ಕೂಡ ಸಂಪೂರ್ಣವಾಗಿ ನಾಶವಾಗ್ತವೆ.
ಹ್ಞೂ
ಆಮೇಲೆ ಸ ಕಾಲಕ್ಕೆ ಸರಿಯಾಗಿ ಬಿತ್ತನೆ ಭಾಳ ಭಾಳ ಮುಖ್ಯ, ಇದು ಭಾಳ ಮುಖ್ಯ.
ಭಾಳ ಮುಖ್ಯ ಅಲ್ಲ. ಹ್ಞೂ
ಈಗೇನಾಗಿದೆ, ಈಗ ನಮ್ಮ ಕೆನಾಲ್ ಇರಿಗೇಷನ್ ಮೇಲೆ ಅಥವಾ ಈ ನೀರು ಬರಲಿಲ್ಲ ಅಂತೇಳ್ಬಿಟ್ಟು ಮಳೆ ಆಗಲಿಲ್ಲ ಅಂತ ರೈತರು ಮುಂದಕ್ಕೆ ಹಾಕಿ ಅಂತ ಹೋದಂಗಲ್ಲನ ಬೆಳೆಗಳಿಗೆ ರೋಗ ಮತ್ತು ಕೀಟಪೀಡೆ ಹೆಚ್ಚೆ ಹೆಚ್ಚಿಗೆ ಆಗುತ್ತೆ.
ನೀರು ಬರಲಿಲ್ಲ, ಮಳೆ ಆಗಲಿಲ್ಲ ಅಂತೇಳಿ ರೈತರು ಹೌದು ಹೌದು ಹ್ಞೂ ಹೆಚ್ಚಿಗೆ ಆಗ್ತವೆ, ಹೆಚ್ಚಿಗೆ ಮತ್ತೆ ಸಿಂಪರಣೆ ಮಾಡ್ಬೇಕಾಗತ್ತವ,
ಸಿಂಪಡಣೆ ಮಾಡಬೇಕಾಗತ್ತೆ. ಸಿಂಪಡಣೆ ಮಾಡಿದ್ರೆ ಹತೋಟಿ ಆಗಲ್ಲ.
ಆಗೋದಿಲ್ಲ.
ಕಾಲಕ್ಕೆ ತಕ್ಕಂತೆ ಯಾವುದೇ ಬೆಳೆನ ಬಿತ್ತನೆ ಮಾಡಲಿಲ್ಲ ಅಂದರೆ ಒಂದು ಒಳ್ಳೆ ಇಳುವರಿ ತೊಗೊಳಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅದು ಪೈರು ಬರೋದೇ ಇಲ್ಲ. ಅದು ಪ್ರತಿಯೊಂದು ಬೀಜ ಮೊಳಕೆಯಾಗಿ ಒಳ್ಳೆ ಪೈರಾಗಿ ಅದು ಮುಂದೆ ಇಳುವರಿ ಕೊಡಬೇಕಾದ್ರೆ ಕಾಲಕ್ಕೆ ತಕ್ಕಂತೆ ಬೀಜ ಭೂಮಿ ಬೀಳಲೇಬೇಕದು.
ಹ್ಞೂ ಬೀಳಬೇಕು ಸರಿಯಾಗಿ ಅದಕ್ಕೆ.
ಈಗ ನೋಡಿ, ನಾವು ಜೂನ್ ತಿಂಗಳು ಹಾಕಿದ ಬೀಜನ ನೋಡಿರಿ, ಅದೇ ಆಗಸ್ಟ್ ತಿಂಗಳು ಹಾಕಿದ ಬೀಜನ ನೋಡಿರಿ, ಬೆಳವಣಿಗೆನೇ ಕುಂಠಿತವಾಗುತ್ತೆ.
ಹ್ಞೂ
ರೋಗ ಪೀಡೆ ಬೇರೆ ಇಲ್ಲವು, ಅದ್ರ ಬೆಳವಣಿಗೆನೇ ಕುಂಠಿತವಾಗುತ್ತೆ.
ಹೌದೌದು.
ಅಂದರೆ ಆ ವಾತಾವರಣಕ್ಕೆ ಅದು ಹೊಂದ್ಕೊಂಡಿರಂಗಿಲ್ಲ.
ಹ್ಞೂ
ಈಗ ಜೂನ್ ಜುಲೈ ಬೆ ತಿಂಗಳಲ್ಲಿ ನಾವು ಬಿತ್ತನೆ ಮಾಡಿದರೆ ಆ ವಾತಾವರಣಕ್ಕೆ ಒಂದು ಹೊಂದ್ಕೊಂಡಿರ್ತಕ್ಕಂಥ ಒಂದು ಬೀಜ ಆಗಸ್ಟ್ ತಿಂಗಳಲ್ಲಿ ಹಾಕಿದ್ರೆ ಆ ಒಂದು ವಾತಾವರಣಕ್ಕೆ ಹೊಂದ್ಕೊಳ್ಳಲ್ಲ.
ಹ್ಞೂ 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 ಹ್ಞೂ
ಈಗ ಮೆಣಸಿನ್ಕಾಯಲ್ಲಿ ಮುಟ್ರೋಗ ಜಾಸ್ತಿ ಆಗುತ್ತೆ.
ಹೌದು.
ತಡವಾಗಿ ಎಷ್ಟು ತಡವಾಗಿ ಬಿತ್ತೆ ಅಷ್ಟು ಮುಟ್ರೋಗ ಜಾಸ್ತಿ ಆಗುತ್ತೆ.
ಹತ್ತಿನೂ ಅಷ್ಟೇ, ಹತ್ತಿನಲ್ಲಿಯೂ ಅಷ್ಟೇ.
ಹತ್ತಿನೂ ಅಷ್ಟೇ, ಹತ್ತಿನಲ್ಲೂ ಅಷ್ಟೇ, ಅದರಲ್ಲೇ ಅಷ್ಟೇ, ಶೇಂಗಾದಲ್ಲಿ ಅಷ್ಟೇ, ಪ್ರತಿಯೊಂದರಲ್ಲಿ ಈ ಮುಟ್ರೋಗ ಜಾಸ್ತಿ ಆಗ್ತವೆ ತಡವಾಗಿ ಬಿತ್ತಂಗಲ್ಲನ.
ಹ್ಞೂ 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 ಬಿತ್ತನೆ ಮಾಡೋದು.
ಅದಕ್ಕೋಸ್ಕರ ಕಾಲಕ್ಕೆ ತಕ್ಕಂತೆ ಬಿತ್ತನೆ ಮಾಡೋದು ಭಾಳ ಮುಖ್ಯ.
ಹೌದು.
ಆಮೇಲೆ ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಬಿತ್ತನೆ ಬೀಜದ ಬಳಕೆ ಮತ್ತು ನಾಟಿಗಳ ಬಳಕೆ
ಶಿಫಾರಸು ಮಾಡಿದ ಬಿತ್ತನೆ ಪ್ರಮಾಣ, ಬೀಜದ ಪ್ರಮಾಣ ಹ್ಞೂ
ಪ್ರಮಾಣ, ಬೀಜದ ಪ್ರಮಾಣ. ಈಗ ನಾವು ನಾವು ಕೆಲವೊಂದು ಮಳೆಯಾಶ್ರಯ ಪ್ರದೇಶಗಳಲ್ಲಿ ಶೇಂಗಾ ಹಾಕ್ತಾರೆ. ಅವರೆಲ್ಲರೂ ಕೂಡ ನಲವತ್ತೈದು ಕೆ ಜಿ, ನಲವತ್ತು ಕೆ ಜಿ, ಮೂವತ್ತು ಕೆ ಜಿ ರೆಕಮೆಂಡೇಷನ್ ಇದೆ ಶಿಫಾರಸು. ಒಣ ಪ್ರದೇಶದಲ್ಲಿ ಅಥವಾ ಒಣ ಭೂಮಿಯಲ್ಲಿ ನಾವು ರೈನ್ಫೆಡ್ ಕ್ರಾಪಲ್ಲಿ ಮೂವತ್ತು ಕೆ ಜಿ ಬೀಜ ಬಿತ್ತಬೇಕಂತ ಶಿಫಾರಸು.
ಹ್ಞೂ
ಕೆಲವು ರೈತರು ಇಪ್ಪತ್ತೈದು ಕೆ ಜಿ ಹಾಕ್ತಾರೆ ಈ ಕೂಡಿ ಕಡೆಗೆಲ್ಲ ಹೋದಂಗೆಲ್ಲ ಬಳ್ಳಾರಿ ಡಿಸ್ಟಿಕ್ಕಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಕೆಲವೊಂದು ಸರಿ ಏನಾಗುತ್ತಪ್ಪ ಅಂದರೆ ಈ ಮೆಣಸಿನ್ಕಾಯಿ ಬೀಜ ಇತ್ತೀಚೆಗೆಲ್ಲ ಸ್ವಲ್ಪ ಬೇರೆ ನರ್ಸರಿಗಳಲ್ಲಿ ಬೆಳೆಸ್ತಾರೆ, ಅವು ಸ್ವಲ್ಪ ಕಾಸ್ಟ್ಲಿ ಆಗ್ತವೆ, ತಂದು ಒಂದೊಂದು ಗಿಡ ನಾಡ್ತಾರೆ.
ಹ್ಞೂ ಹೌದು.
ಬೀಜ ಹಾಕೋದೇ ಆಗ್ಬಿಟ್ರೆ ಪೂರ ಅಡು ಬಿತ್ಬಿಡ್ತಾರೆ, ಹಾಕಿಬಿಡ್ತಾರೆ.
ದಪ್ಪ ಹಾಕಿಬಿಡ್ತಾರೆಲ್ಲ. ಹ್ಞೂ
ಅದಕ್ಕೋಸ್ಕರ ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಬೀಜದ ಬಳಕೆ ಭಾಳ ಮುಖ್ಯ, ನಾಟಿ ಬಳಕೆ ಭಾಳ ಮುಖ್ಯ.
ಹ್ಞೂ
ಏನಾಗುತ್ತಪ್ಪ, ಈ ಕ್ರಾಪು ಭಾಳ ಅಡವಿದ್ದಂಗಲ್ಲನ ಒಂದೊಂದು ಗಿಡನೂ ಭಾಳ ಇಂಪಾರ್ಟೆಂಟ್. ಅದರಲ್ಲಿ ಸರಿಯಾಗಿ ರೆಂಬೆ ಕೊಂಬೆ ಬರೋಲ್ಲ.
ಹೌದು, ಬರೋದಿಲ್ಲ.
ಈಗ ಹತ್ತು ಮಕ್ಕಳಿರೋದು ಒಂದೇ, ಒಬ್ಬ ಮಗ ಇರೋದು ಒಂದೇ, ಅದೇ ಲೆಕ್ಕ ಬಂದ್ಬಿಡುತ್ತಿಲ್ಲಿ.
ಹ್ಞೂ
ಅದಕ್ಕೋಸ್ಕರ ಚೆನ್ನಾಗಿ ಬೆಳ್ಕೊಂಬಿಟ್ಟು ಅದ್ರ ಒಳಗಡೆ ಕೀಟ ಮತ್ತು ಪೀಡೆಗಳು ಅವುತ್ಕೊಳ್ಳೋಕ್ಕೆ ಅವಕಾಶ ಆಗುತ್ತೆ, ವಾಸಸ್ಥಾನ ಆಗ್ಬಿಡುತ್ತೆ.
ವಾಸಸ್ಥಾನ ಆಗ್ಬಿಡ್ತದದು. ಹ್ಞೂ
ಸರಿಯಾಗಿ ಸೂರ್ಯನ ಬೆಳಕು ಮತ್ತು ಗಾಳಿ ಆಡಲ್ಲ ಅದರಲ್ಲಿ, ಅದು ಭಾಳ ಮುಖ್ಯ.
ಹ್ಞೂ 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 ಹೌದೌದು ಹೌದು.
ಸೂರ್ಯನ ಬೆಳಕು ಮತ್ತು ಗಾಳಿ ಭಾಳ ಮುಖ್ಯ. ಬೆಳೆಗಳು ನಮ್ಗೆ ಹೆಂಗೆ ಮುಖ್ಯನೋ ಬೆಳೆಗಳಿಗೂ ಕೂಡ ಅದು ಮುಖ್ಯ. ಪ್ರತಿಯೊಂದು ರೆಂಬೆ ಕೊಂಬೆಗೂ ಕೂಡ ಸೂರ್ಯನ ಬೆಳಕು ಬೀಳಬೇಕು.
ಹ್ಞೂ ಅಂದರೆ ಬಿತ್ತನೆ ಬೀಜದ ಪ್ರಮಾಣನೂ ಅಷ್ಟೇ ಮುಖ್ಯ, ಜೊತೆಗೆ ಬಿತ್ತನೆ ಕಾಲ, ಸರಿಯಾದ ತಳಿಗಳ ಆಯ್ಕೆನೂ ಪ್ರಮುಖ.
ತಳಿಗಳ ಆಯ್ಕೆನೂ ಭಾಳ ಮುಖ್ಯ.
ಹ್ಞೂ ರೋಗರಹಿತ ಬೀಜಗಳನ್ನು ಆಯ್ಕೆ ಮಾಡ್ಕೋಬೇಕು,
ಕೆಲವೊಂದು ಕೆ ರೋಗರಹಿತ ಬೀಜಗಳ ಆಯ್ಕೆ ಮಾಡ್ಕೋಬೇಕು, ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥ ತಳಿಗಳೇನಾದರೂ ಇದ್ದರೆ ಅದನ್ನು ಆಯ್ಕೆ ಮಾಡ್ಕೊಳ್ಳೋದು ಕೂಡ ತುಂಬ ಒಳ್ಳೆಯದು.
ಶಕ್ತಿ ಇರ್ತಕ್ಕಂಥವು. ಹ್ಞೂ ಹ್ಞೂ
ಆಮೇಲೆ ಈಗ ಈ ರಾಸಾಯನಿಕ ಗೊಬ್ಬರ ಅಂತೀವಿ, ಭಾಳಷ್ಟು ಮಂದಿ ರೈತರು ಇವತ್ತಿನ ದಿವಸ ಎರೆಹುಳ ಗೊಬ್ಬರ ಇಲ್ಲ, ಈ ಕೊಟ್ಟಿಗೆ ಗೊಬ್ಬರ ಇಲ್ಲ, ಸಾವಯವ ಗೊಬ್ಬರ ಇಲ್ಲ, ಹಸಿರೆಲೆ ಗೊಬ್ಬರ ಇಲ್ಲ. ಹಿಂದಿನ ಕಾಲದಾಗೆಲ್ಲ ಭಾಳಷ್ಟು ಅದ್ರ ಮೇಲೇ ನಾವು ಡಿಪೆಂಡ್ ಆಗಿದ್ದೀವಿ.
ಹೌದೌದು.
ಈಗ ಬರೀ ರಾಸಾಯನಿಕ ಗೊಬ್ಬರ. ಈ ರಾಸಾಯನಿಕ ಗೊಬ್ಬರ ಹಾಕ್ತಾ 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 ಏನಾಗ್ತದೆ, ಭೂಮಿಯ ಫಲವತ್ತತೆ ಭಾಳಷ್ಟು ಕಡಿಮೆ ಆಗ್ತದೆ.
ಹ್ಞೂ
ಈ ಸಾವಯವ ಗೊಬ್ಬರ ಹಾಕೋದ್ರಿಂದನ ಸುಮಾರು ಒಳ್ಳೆ ಪೋಷಕಾಂಶಗಳು ಸಿಗ್ತವೆ. ಹದಿನಾರು ಹದಿನೆಂಟು ಪೋಷಕಾಂಶ ಬೆಳೆಗಳಿಗೆ ಏನು ಬೇಕಾಗ್ತವಲ್ಲ ಅಂಥ ಎಲ್ಲ ಪೋಷಕಾಂಶಗಳು ಕೂಡ ಇದಕ್ಕೆ ಬೆಳೆಗಳಿಗೆ ಸಿಗ್ತವೆ.
ಹ್ಞೂ
ಜೊತೆಗೆ ಟ್ರೈಕೋಡರ್ಮ ಅಂತೀವಿ, ಸೂಡೋಮೋನಸ್ ಅಂತೀವಿ, ಬ್ಯಾಸಿಲಸ್ ಅಂತ ನಾವು ಕರಿತೀವಿ.
ಹ್ಞೂ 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 ಹೌದು.
ಇವೆಲ್ಲನೂ ಕೂಡ ಆ ಒಂದು ಆಕ್ಟಿನೋಮೈಸಿಸ್, ಸ್ಟೆಪ್ಟೋಮೈಸಿಸ್ ಅಂತ ಕರಿತೀವಿ.
ಹ್ಞೂ
ಇಂಥ ಹಲವಾರು ಜೀವಿಗಳು ಆ ಒಂದು ಸಾವಯವ ಗೊಬ್ಬರದಲ್ಲಿ ಇದ್ಬಿಟ್ಟು ರೋಗಾಣುಗಳನ್ನು ನಾಶಪಡಿಸ್ತವೆ.
ಸಾವಯವ ಗೊಬ್ಬರದಲ್ಲಿ ಇರ್ತವೆ. ಹ್ಞೂ ಉಪಕಾರಿ ಕೀಟಗಳು ಇರ್ತಾವೆ ಅದರಲ್ಲಿ, ಉಪಕಾರಿ ಕೀಟಗಳು, ಸೂಕ್ಷ್ಮಾಣುಜೀವಿಗಳು.
ಉಪಕಾರಿ ಸೂಕ್ಷ್ಮಾಣುಜೀವಿಗಳು, ಉಪಕಾರಿ ಕೀಟ ಸೂಕ್ಷ್ಮಾಣುಜೀವಿಗಳು ಇರ್ತವೆ.
ಹ್ಞೂ
ಆಮೇಲೆ ಗೊಬ್ಬರ ಚೆನ್ನಾಗಿ ಬೇರಿಗೆ ಹೋಗಲಿಕ್ಕೆ ಸಹಕಾರ ಮಾಡ್ತಾವೆ.
ಹ್ಞೂ
ಪೋಷಕಾಂಶಗಳು ಕೂಡ ಬೇರಿಗೆ ಹೋಗ್ಬೇಕಲ್ಲ. ನಾವು ಗೊಬ್ಬರ ಹಾಕಿದ ತಕ್ಷಣ ಏನಾಗುತ್ತೆ, ಆ ಗಿಡ ಪೋಷಕಾಂಶವನ್ನು ಹೀರ್ಕೋಬೇಕು, ಹೌದಿಲ್ಲ?
ಹೌದು. ಹ್ಞೂ ಹೌದು.
ಆ ಪೋಷಕಾಂಶಗಳನ್ನು ಈ ಬೆಳೆಗಳಿಗೆ ಸರಿಯಾಗಿ ಒದಗಿಸ್ಲಿಕ್ಕೆ ಒಪ್ಪಲ್ಲ ಅದನ್ನು. ಈಗ ಮೆಣಸಿನ್ಕಾಯಿ ಒಂದು ಹತ್ತು ವರ್ಷ ಬೆಳಿತಾನಪ್ಪ, ಮೆಣಸಿನ್ಕಾಯಿ ಬಿಟ್ಬಿಟ್ರೆ ಅವನಿಗೆ ಬೇರೆ ಲಾಭ ಆಗಲ್ಲ ಅಂತಾನವ.
ಒಪ್ಪೋದಿಲ್ಲ. ಹ್ಞೂ
ಮೆಣಸಿನ್ಕಾಯಿ ಬೆಳೆ ಬಿಟ್ಟು ನೀವು ಜೋಳ ಬೆಳೆ, ಮೆಕ್ಕೆಜೋಳ ಬೆಳೆ ಅಂತಂದರೆ ಅವನಿಗೆ ಸಾಧ್ಯ ಆಗಲ್ಲ.
ಹಾಂ
ಯಾಕಂದರೆ ಮೆಣಸಿನ್ಕಾಯಿ ಒಳ್ಳೆ ಇನ್ಕಮ್ಮು.
ಅಲ್ಲ, ಅದೇ ಹೊಲದಲ್ಲಿ ಹತ್ತತ್ತು ವರ್ಷ ಗಂಟಲೆ ಒಂದೇ ಬೆಳೆಯನ್ನು ಬೆಳೆದ್ರೆ ಮತ್ತೆ
ಒಂದೇ ಬೆಳೆ ಮಾಡಬಾರ್ದು, ಒಂದು ಐದು ಎಕರೆ ಜೋಳ ಬೆಳೆದು ಆ ಅಲ್ಲ ರೊಟೇಷನ್ ಮಾಡ್ಕೋಬೋದು ಅವನು.
ಅಲ್ಲ ಐದು ಎಕರೆ ಅದನ್ನೇ ಡಿವೈಡ್ ಮಾಡ್ಕೊಂಡು ಬೆಳೆ ಬದಲಾವಣೆ ಮಾಡಲಿ, ಬೆಳೆ ಬದಲಾವಣೆ.
ಹಾಂ, ಬೆಳೆ ಬದಲಾವಣೆ ಖಂಡಿತ ಮಾಡ್ಕೋಬೋದು.
ಹ್ಞೂ ಹ್ಞೂ
ಬೆಳೆ ಬದಲಾವಣೆ ಮಾಡೋದು ಭಾಳ ಮುಖ್ಯ. ಯಾಕಂದರೆ ಇದರಿಂದ ಏನಾಗುತ್ತಪ್ಪ ಅಂತಂದರೆ ಪ್ರತಿ ವರ್ಷ ಒಂದೇ ಬೆಳೆ ಬೆಳೆಯಿಂದನ ರೋಗ ಮತ್ತು ಕೀ ರೋಗಾಣುಗಳಿಗೆ ಮತ್ತು ಕೀಟಗಳಿಗೆ ಆಹಾರ ಸರಬರಾಜು ಆಗ್ತಾ ಹೋಗ್ತಿರ್ತವೆ.
ಹೋಗುತ್ತೆ, ಅಲ್ಲೇ ಮಲ್ಟಿಪ್ಲೈ ಆಗ್ತಾವೆ, ಅಲ್ಲೇ ಉಳ್ಕೋತವೆ, ಮತ್ತು ಜಾಸ್ತಿ ಆಗ್ತವೆ, ಮತ್ತು ಸಿಂಪರಣೆಗಳನ್ನು ಜಾಸ್ತಿ ಮಾಡ್ಬೇಕಾಗತ್ತೆ.
ಅಲ್ಲೇ ಮಲ್ಟಿಪ್ಲೈ ಆಗ್ತವೆ, ಅಲ್ಲೇ ಉಳ್ಕೊಂಬಿಡ್ತಾವೆ. ಸಿಂಪಡಣೆ ಜಾಸ್ತಿ ಮಾಡಬೇಕಾಗುತ್ತೆ.
ಹ್ಞೂ
ಸಿಂಪಡಣೆ ಜಾಸ್ತಿ ಮಾಡಿದ ತಕ್ಷಣ ಹತೋಟಿ ಆಗಲ್ಲ, ನಿರೋಧಕತೆಯನ್ನು ಅವು ಭಾಳ ಬೆಳೆಸ್ಕೋತಾವೆ.
ಹೌದು. ಹ್ಞೂ
ಆಮೇಲೆ ಪದೇ ಪದೇ ಒಂದೇ ರೋಗನಾಶಕ ಒಂದೇ ಕೀಟನಾಶಕವನ್ನು ಬಳಸಬಾರ್ದು ಅವನು.
ಅದು ಕಾರಣನ.
ಅದು ಕೂಡ ರೋಗ ನಿರೋಧಕ ಶಕ್ತಿ ಬೆಳೆಸ್ಕೊಳ್ಳೋಕ್ಕೆ ಕಾರಣ ಆಗುತ್ತೆ.
ಹ್ಞೂ ಅಂದ್ರೆ ಮೇಲಿಂದ ಮೇಲೆ ಬದಲಾವಣೆ ಮಾಡ್ತಿರ್ಬೇಕಾ ರೋಗನಾಶಕಗಳನ್ನು.
ಮೇಲಿನ ಮೇಲೆ ಬದಲಾವಣೆ ಮಾಡ್ತಿರ್ಬೇಕು. ಒಂದು ಸರಿ ಮ್ಯಾಂಕೋಜೆಬ್ ಬಳಸಿ ಮತ್ತೊಂದು ಸರಿನ ಕಾರ್ಬನ್ ಡೈಆಕ್ಸೈಡ್ ಸ್ಪ್ರೇ ಮಾಡಬೇಕು, ಇನ್ನೊಂದು ಸರಿ ಮತ್ತೊಂದು ಯಾವುದನ್ನು ಸ್ಪ್ರೇ ಮಾಡಬೇಕು.
ಹ್ಞೂ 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 ಹ್ಞೂ
ಹಿಂಗೆ ಒಂದು ಮೂರ್ನಾಲ್ಕು ಮಿತ ಬಳಕೆ ಮಾಡೋಕ್ಕೆ ಸಾಧ್ಯತೆ ಇದೆ, ಮಾಡ್ಬೋದು ಅವನು.
ಹ್ಞೂ ಈಗ ರೋಗನಾಶಕಗಳನ್ನು ಆಯ್ಕೆ ಮಾಡಿ ನಾವು ಸಿಂಪರಣೆ ಮಾಡೋದ್ರಿಂದನೂ ನಮ್ಮ ಒಂದು ಮಾಲಿನ್ಯತೆಯನ್ನು ತಪ್ಪಿಸ್ಬೋದು ಅಂತಾರೆ. ರೋಗನಾಶ, ಸರಿಯಾದ ರೋಗನಾಶಕವನ್ನು ಆಯ್ಕೆ ಮಾಡಿ,
ಖಂಡಿತ ಖಂಡಿತವಾಗಿ ಈಗ ಏನಾಗಿದೆ ಅಂತ ಅಂದ್ಬಿಟ್ರೆ,
ತಪ್ಪು ಆಯ್ಕೆಯನ್ನು ಮಾಡಿಬಿಟ್ಟಾಗ ಕಷ್ಟ ಆಗೋದಿಲ್ಲ. ತಪ್ಪು ಆಯ್ಕೆ.
ತಪ್ಪು ಆಯ್ಕೆ ಮಾಡಿದಾಗ ಅದ್ರ ಪಳೆಯುಳಿಕೆ ಅಥವಾ ಅದು ಒಂದು ಉಳಿಕೆ ಉಳ್ಕೊಂಬಿಡುತ್ತೆ ಒಂದು. ಆಮೇಲೆ ಸರಿಯಾದ ಸಮಗ್ರವಾಗಿ ರೋಗ ಮತ್ತು ಕೀಟಗಳು ಹತೋಟಿ ಆಗಲ್ಲ.
ಹ್ಞೂ ಹ್ಞೂ
ಎರಡನೇ ವಿಷಯಕ್ಕೆ ಇವಾಗ ಒಂದು ಯಾವುದಾನ ಒಂದು ಎಲೆ ಚುಕ್ಕೆ ಬಂದು ರೋಗ ಬಂದಿರುತ್ತೆ, ಅದಕ್ಕೆ ಬೂದಿ ರೋಗ ಕೊಡಿತಕ್ಕಂಥ ಔಷಧಿ ಎಲೆ ಚುಕ್ಕೆ ರೋಗ ಕೊಡಿದ್ರೆ ಕತ ಹತೋಟಿ ಆಗಲ್ಲ.
ಹೌದು.
ಬೂದಿ ರೋಗ ಬಂದಿರುತ್ತೆ, ಅದಕ್ಕೆ ಎಲೆ ಚುಕ್ಕೆ ರೋಗ ಕೊಡಿತಕ್ಕಂಥ ಔಷಧಿಯನ್ನು ಅದು ಕೊಡಿದ್ರೆ ಕಂಟ್ರೋಲ್ ಆಗಲ್ಲ.
ಹ್ಞೂ
ಆಮೇಲೆ ಫಸ್ಟ್ ಈ ಡಯಾಗ್ನಾಸಿಸ್ ಅಂತ ಏನು ಕರಿತಾರೆ, ರೋಗದ ಪತ್ತೆ, ರೋಗ ಪತ್ತೆ ಮತ್ತು ಕೀಟದ ಪತ್ತೆ ಭಾಳ ಮುಖ್ಯ ಇದರಲ್ಲಿ.
ಹೌದು, ತಿಳುವಳಿಕೆ ಪತ್ತೆ ಹಚ್ಚೋದು ಭಾಳ ಮುಖ್ಯ. ಹ್ಞೂ
ಅದಕ್ಕೋಸ್ಕರ ಸರಿಯಾದ ತಿಳುವಳಿಕೆ ಬೇಕು ರೈತ ಬಾಂಧವರಿಗೆ.
ಹ್ಞೂ ಈಗ ಇವು ಯಾವ ರೀತಿ ಒಂದೆಡೆ ಉಳ್ಕೊಂಡಾಗ ಮಣ್ಣಲ್ಲಿ ರೋಗನಾಶಕಗಳು ಉಳ್ಕೊಂಡ ಹ್ಞೂ
ಇಲ್ಲ, ಒಂದೆರಡು ವರ್ಷಕ್ಕೆ ಅದು ಪೂರ್ತಿ ಅದು ಪಳ್ಳುಳಿಕೆ ಹೋಗುತ್ತೆ ಅದರಲ್ಲಿ. ಅದಕ್ಕೆ
ಈಗ ತಾವು ಹೇಳಿದಂಗೆ ಒಳ್ಳೆಯ ತಳಿಗಳ ಆಯ್ಕೆ, ಸರಿಯಾದ ವೇಳೆಗೆ ಬಿತ್ತನೆ ಮಾಡೋದು, ಆಮೇಲೆ ಬೆಳೆಗಳ ಬದಲಾವಣೆ ಮಾಡೋದು, ಸರಿಯಾದ ಸಸ್ಯಗಳ ಸಂಖ್ಯೆಯನ್ನು ಕಾಪಾಡೋದು, ಸರಿಯಾದ ಬೀಜ ಪ್ರಮಾಣವನ್ನು ಇದನ್ನು ಮಾಡೋದು, ಮಣ್ಣಿನ ಫಲವತ್ತತೆಯನ್ನು ವೃದ್ಧಿ ಮಾಡೋದು, ಇವೆಲ್ಲ ಮಾಡೋದ್ರ ಮುಖಾಂತರ ನಾವು ಕಡಿಮೆ ಮಾಡ್ಬೋದು.
ಸಿಂಪರಣೆ ಮಾಡ್ಕೊಂತ ಹೋದಂಗೆಲ್ಲ ಏನಾಗುತ್ತಪ್ಪ, ಅದರಲ್ಲಿ ಒಂದು ನಿರ ಪೂರ್ತಿ ಎಲ್ಲ ಜೈವಿಕ ಜೀವಿಯನ್ನು ಕೂಡ ಆ ಒಂದು ಗಿಡದಲ್ಲಿ ಆವರಿಸ್ಕೊಂಡ್ಬಿಡುತ್ತೆ.
ಹ್ಞೂ
ಅದರ ಪ್ರಮಾಣ ಜಾಸ್ತಿ ಆಗುತ್ತೆ ಅದರಲ್ಲಿ. ಈ ಸುಡಮನಸ್ಸು ಟ್ರೈಕೋಡಮನ ಪದೇ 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 ಒಂದು ಹತ್ತು ದಿವಸಕ್ಕೂ ಹದಿನೈದು ದಿವಸಕ್ಕೂ ಒಂದು ಸಿಂಪರಣೆ ಮಾಡ್ಕೊಂತ ಹೋದಂಗಲ್ಲನ ಇವು ಅಲ್ಲಿ ವೃದ್ಧಿ ಆಗ್ತವೆ ಬೆಳೆಯಲ್ಲಿ.
ಹ್ಞೂ ಹ್ಞೂ
ಬೆಳೆಯಲ್ಲಿ ವೃದ್ಧಿ ಆದಾಗ ರೋಗಾಣು ಬರಲಿಕ್ಕೆ ಅವಕಾಶ ಇಲ್ಲ. ಇದು ಕಾಂಪಿಟೇಷನ್ ಅಂತ ಕರಿತೀವಿ.
ಹ್ಞೂ
They compete for the space and food ಅಂತ ಕರಿತೀವಿ ನಾವು ಇದಕ್ಕೆ.
ಹೌದು
ಪೂರ್ತಿ ದಾಳಿಂಬೆ ಗಿಡ ತುಂಬ ಸುಡಮನಸ್ಸನ್ನೇ ನಾವು ಜಾಸ್ತಿ ಸ್ಪ್ರೇ ಮಾಡ್ಕೊಂತ ಹೋದಾಗ ಸುಡಮನಸ್ಸು ಪ್ರಮಾಣ ಜಾಸ್ತಿ ಆಗುತ್ತೆ ಅಲ್ಲಿ.
ಹೌದು ಹೌದು
ಇವ ರೋಗಾಣುಗಳಿಗೆ ಹೋಗಿ ಅಲ್ಲಿ ಔತ್ಕೊಳ್ಳೋಕ್ಕೆ ಅವಕಾಶ ಇರಲ್ಲ.
ಹ್ಞೂ
ಹೀಗಾಗಿ ಕೂಡ ನಾವು ಅದನ್ನು ಭಾಳ ಕಡಿಮೆ ಮಾಡಬೇಕು.
ಮತ್ತೊಂದು ವಿಚಾರ ಅಂತಂದರೆ ಈ ಮುನ್ನೆಚ್ಚರಿಕೆ ಕ್ರಮಗಳನ್ನು ತಗೊಂಡ್ರೆ ಹಂಗೆ ರೋಗ ಬಂದಾಗ ಹತೋಟಿ ಕ್ರಮಗಳನ್ನು ಮಾಡೋದ್ರ ಬದಲಾಗಿ ರೋಗ ಬರಲಾರ್ದಂತೆ ಮುನ್ನೆಚ್ಚರಿಕೆ ಕ್ರಮಗಳೇನೇನು ತಗೊಂಡು ಮುನ್ನೆಚ್ಚರಿಕೆ ಕ್ರಮಗಳು ಹ್ಞೂ
ಇವೆಲ್ಲವೂ ಕೂಡ ಮುನ್ನೆಚ್ಚರಿಕೆ ಕ್ರಮಗಳೇ. ಹೊಲ ಸ್ವಚ್ಛತೆ ಕಾಪಾಡೋದು, ಆಳವಾದ ಉಳುಮೆ, ಸರಿಯಾದ ಕಾಲಕ್ಕೆ ಸರಿಯಾದ ಬಿತ್ತನೆ, ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಬೀಜದ ಬಳಕೆ, ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಮಾತ್ರ ರಾಸಾಯನಿಕ ಗೊಬ್ಬರಗಳ ಬಳಕೆ.
ಹ್ಞೂ ಇವೆಲ್ಲ ಮಾಡಿದಾಗೂ ಬೆಳೆ ಒಂದು ಬೆಳೆದು ಬರುತ್ತೆ, ಬೆಳೆದು ನಿಂತಿರ್ತದೆ ಭೂಮಿಯಲ್ಲಿ ಒಂದು ತಿಂಗಳು ಬೆಳೆ ಇದ್ದಾಗನ.
ಬಟ್ ಅಂಥ ಸಂದರ್ಭದಲ್ಲಿ ನಾವು
ಅವಾಗ ಏನು ಮಾಡ್ಬೇಕು ರೈತರು ಪ್ರತಿನಿತ್ಯ ಬೆಳೆಗಳನ್ನು ಮಾನಿಟರ್ ಮಾಡೋದು ಭಾಳ ಮುಖ್ಯ ಅಲ್ವಾ?
ಭಾಳ ಮುಖ್ಯ ಭಾಳ ಮುಖ್ಯ.
ಹಾಂ, ನೋಡ್ತಾ ಇರಬೇಕು.
ಅನಿವಾರ್ಯವಾದಂಥ ಪರಿಸ್ಥಿತಿ ಇದ್ದಾಗ ಇನ್ನೇನು ಬೇರೆ ಎಲ್ಲ ಕ್ರಮಗಳು ಮಾಡಿದರೂ ಕೂಡ ಒಂದು ಇಪ್ಪತ್ತು ಪರ್ಸೆಂಟ ಮೂವತ್ತು ಪರ್ಸೆಂಟ ರೋಗ ಬರೋ ಸಂಪೂರ್ಣ ಹತೋಟಿ ಆಗಲ್ಲ.
ಹ್ಞೂ ವಾತಾವರಣದಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಿರ್ತಾವೆ, ಅದಕ್ಕೆಲ್ಲ ವಾತಾವರಣನೂ ಕಾರಣನೇ.
ವಾತಾವರಣ ಸಾಕಷ್ಟು ಬದಲಾವಣೆ ಆಗುತ್ತೆ, ವಾತಾವರಣದ ಕಾರಣನೇ.
ಹ್ಞೂ
ಯಾಕಂದರೆ ಈಗ ಬೆಳೆಗಳಿಗೆ ಏನು ವಾತಾವರಣ ಬೇಕಾ ಬೆಳವಣಿಗೆಗೆ, ರೋಗಾಣುಗಳ ಬೆಳವಣಿಗೆ ಕೂಡ ಅದೇ ವಾತಾವರಣನೇ ಬೇಕು.
ಹ್ಞೂ
ಈ ಫಂಗಸ್ ರೋಗ ಅಂತ ನಾವು ಕರಿತೀವಿ, ಶಿಲೀಂಧ್ರ ರೋಗಗಳು, ಈ ಬೆಂಕಿ ರೋಗ, ಎಲೆಕವಚ ಕೊಳೆ ರೋಗ ಇರ್ಬೋದು.
ಹೌದು ಹ್ಞೂ
ಇವಕ್ಕೆಲ್ಲ ಏನಪ್ಪ ಅಂದರೆ ಈ ಮೋಡ ಕವಿದ ವಾತಾವರಣ ಬೇಕು, ಮಳೆ ಹನಿಗಳು ಬೇಕು, ಸ್ವಲ್ಪ ತೇವಾಂಶ ಬೇಕು, ಸ್ವಲ್ಪ ಉಷ್ಣಾಂಶ ಕಡಿಮೆ ಇರಬೇಕು.
ತೇವಾಂಶ ಬೇಕು, ಹ್ಯುಮಿಡಿಟಿ ಬೇಕು ಜಾಸ್ತಿ. ಹ್ಞೂ
ಅದೇ ವಾತಾವರಣ ಬೆಳೆ ಬೆಳೆಯ ಬೆಳವಣಿಗೆ ಕೂಡ ಬೇಕಾಗುತ್ತೆ.
ಬೇಕಾಗ್ತದೆ. ಹೌದು,
ಅಂಥ ಸಂದರ್ಭದಲ್ಲಿ ಅವರು ಅವರು ಈ ಮತ್ತು ರೋಗ ಮತ್ತು ಕೀಟನಾಶಕಗಳನ್ನು ಸಿಂಪಡಣೆ ಮಾಡಬಹುದು.
ಸೂಕ್ಷ್ಮವಾಗಿ ತಿಳ್ಕೊಬೇಕು. ಹವಾಮಾನ ಬದಲಾವಣೆ ಆತಂದ್ರೆ ಈ ರೋಗ ಬರುತ್ತೆ ಅನ್ನೋದು ರೈತರು ತಿಳ್ಕೊಂಬಿಡ್ಬೇಕು.
ಆ ರೋಗ ಅಂದರೆ ಮುನ್ನೆಚ್ಚರಿಕೆ ಕ್ರಮ ಭಾಳ ಭಾಳ ಮುಖ್ಯ.
ಮುನ್ನೆಚ್ಚರಿಕೆ ಕ್ರಮ ಭಾಳ ಮುಖ್ಯ. ಹ್ಞೂ ಏನು ಹೇಳ್ತೀರಿ ವಿಶೇಷವಾಗಿ ನೀವು ಕಂಡಂಗೆ ರೈತರು ಈ ರೋಗನಾಶಕಗಳನ್ನ ಬಳಸಿದ ತಕ್ಷಣ ಕೆಲವೊಮ್ಮೆ ವಿಶೇಷವಾಗಿ ನೇರವಾಗಿ ತಿಂತಕ್ಕಂಥ ತರಕಾರಿಗಳಿರ್ಬೋದು, ಹಣ್ಣುಗಳಿರ್ಬೋದು, ಉಳುವಿಕೆ ದಿವಸ ಎಷ್ಟು ಶೇಷಾಂಶ ಅಂತ ಹೇಳ್ತೀವಲ್ಲ, ಎಷ್ಟು ದಿವಸ ಇರುತ್ತೆ, ಅದನ್ನು ಕಟಾವು ಮಾಡಿ ಬೇಗನೆ ಮಾರ್ಕೆಟ್ಗೆ ಹೋದ್ಬಿಡ್ತಾರೆ, ಅದರಿಂದ ಯಾವ ರೀತಿ?
ಸಾಮಾನ್ಯವಾಗಿ ಒಂದು ಈಗ ತರಕಾರಿ ಬೆಳೆಗಳಲ್ಲಿ ಹದಿನೈದು ಇಪ್ಪತ್ತು ದಿವಸ ಅಂತೂ ಕೊಡಲೇಬೇಕು ಅವರು.
ಹ್ಞೂ
ಸಿಂಪರಣೆ ಮಾಡಿದ ದಿವಸದಿಂದ ಹದಿನೈದು ಇಪ್ಪತ್ತು ದಿವಸ ತನಕ ಅದನ್ನು ಅದನ್ನು ಬೆಳೆ ಕಟಾವು ಮಾಡೋಂಗಿಲ್ಲ, ಅದು ಮಾರ್ಕೆಟ್ಗೆ ಹೋಗಬಾರ್ದು. ಅದು ಎಸ್ಪೆಷಲಿ ಸೊಪ್ಪಿನ ಪಲ್ಯಗಳು, ಈಗ ನಾವು ಪಾಲಕ್ ಅಂತೀವಿ, ಮೆಂತೆ ಅಂತೀವಿ, ನೇರವಾಗಿ ಅವಕ್ಕೆ ಕೆಲವೊಂದು ಸೇಫರ್ ಇನ್ಸೆಕ್ಟಿಸೈಡ್ಸು, ಸೇಫರ್ ಫಂಗಿಸೈಡ್ಸ್ ಅಂತ ಅದಾವೆ.
ಹ್ಞೂ ಹ್ಞೂ ಹೌದು, ನೇರವಾಗಿ ತಿಂತೀವನ್ನೆಲ್ಲ. ಹ್ಞೂ ಹ್ಞೂ
ಸಾಮಾನ್ಯವಾಗಿ ಜಾಸ್ತಿ ಟಾಕ್ಸಿಕ್ ಇಲ್ಲದೆ ಇರ್ತಕ್ಕಂಥ ಕೆಲವೊಂದು ರೋಗನಾಶಕಗಳನ್ನು, ಕೀಟನಾಶಕಗಳನ್ನು ಬಳಕೆ ಮಾಡ್ಬೋದು.
ಹ್ಞೂ
ಬಳಕೆ ಮಾಡಿದ ನಂತರನೂ ಕೂಡ ಅದನ್ನು ಕಟಾವು ಮಾಡಲಿಕ್ಕೆ ಒಂದು ಸ್ವಲ್ಪ ಸಮಯ ಬೇಕಾಗುತ್ತೆ. ಇವತ್ತು ಸಿಂಪಡಣೆ ಮಾಡಿ ನಾಳೆನೇ ತೊಗೊಂಡು ಮಾರ್ಕೆಟ್ಗೆ ಹೋದರೆ ಅದ್ರ ಉಳಿಕೆ ಪ್ರಮಾಣ ಜಾಸ್ತಿ ಇರುತ್ತೆ.
ಅಂದರೆ ಗ್ರೀನ್ ಹೌದು. ಗ್ರೀನ್ ಲೇಬಲ್ ಇದ್ದಂಥ ಕೀಟ ರೋಗನಾಶಕಗಳು ಕೀಟನಾಶಕಗಳು ಗ್ರೀನ್ ಲೇಬಲ್ ಆಗಿದ್ದಂಥ ಹಾಂ ಹಸಿರು ಒಂದು ಪಟ್ಟಿಗಳಿರ್ತಾವೆ ಅವಕ್ಕೆ
ಭಾಳ ಸೇಫು, ಭಾಳ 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 ಸೇಫು. ಗ್ರೇ ಹಸಿರು ಸಾಮಾನ್ಯವಾಗಿ ಭಾಳಷ್ಟು ಈಗ ಮಾರ್ಕೆಟ್ ಇರ್ತಕ್ಕಂಥ ಔಷಧಿಗಳು ಅಂಥವು ಬಂದವು, ಮ್ಯಾಕ್ಸಿಮಮ್ ಬಂದವು.
ಅಂತ ಬಂದವೆ. ಹ್ಞೂ
ಈಗೇನು ನಾವು ಕಾಂಬಿ ಪ್ರಾಡಕ್ಟ್ಸು ಅಥವಾ ಒಳ್ಳೊಳ್ಳೆವು ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್ಸು, ಸಿಸ್ಟಮಿಕ್ ಫಂಗಿಸೈಡ್ಸ್ ಅಂತ ಏನು ಕರಿತೀವಲ್ಲ, ಅವೆಲ್ಲನೂ ಕೂಡ ಸ್ವಲ್ಪ ಹಸಿರು ಮತ್ತು ಬ್ಲೂ ಲೇಬಲ್, ಹಳದಿ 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 ಲೇಬಲ್ ಇದ್ದಾವೆ.
ಫಂಗಿಸೈಡ್ಸು. ಹ್ಞೂ ಹಳದಿ ಹಳದಿ ಹ್ಞೂ ಹ್ಞೂ ಹ್ಞೂ
ರೆಡ್ಡು ಭಾಳ ಟಾಕ್ಸಿಕ್. ಸಾಮಾನ್ಯ ರೆಡ್ ಎಲ್ಲ ಮೊದಲಿದ್ದು, ಅವೆಲ್ಲ ಈಗೆಲ್ಲ ಪೂರ್ತಿ ಬ್ಯಾನ್ ಮಾಡಿದ್ದಾರೆ.
ಹ್ಞೂ ಅಂದರೆ ಇಲ್ಲಿ ಮುಖ್ಯವಾಗಿ ಹಳದಿ ಮತ್ತು ಕೆಂಪು ನೀಲಿ ಪಟ್ಟಿಗಳಿದ್ದಂಥ ಕೀಟನಾಶಕಗಳು ಬರ್ತಾವೆ.
ಕೆಂಪು
ನೀಲಿ ಏನಿಲ್ಲ, ಹಸಿರು ಇರ್ತಾವೆ.
ಫಸ್ಟು ಹಸಿರು, ಆಮೇಲೆ ನೀಲಿ, ಹಳದಿ, ಇದು red last, red last.
ಹ್ಞೂ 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 red ನಾಲ್ಕು ವೈವಿಧ್ಯವಾದಂಥ ಬರ್ತಾವೆ.
ಹಾಂ, ಅಂದರೆ ಅದ್ರ ಟಾಕ್ಸಿಸಿಟಿ ಮೇಲೆ ಅವರು ಇದನ್ನು ಒಂದು ಮಾ ಒಂದು ಮಾರ್ಕೆಟ್ ಆದಷ್ಟು ಹಸಿರು ಪಟ್ಟಿಯನ್ನು ಹೊಂದಿರತಕ್ಕಂಥ ರೋಗನಾಶಕ ಮತ್ತು ಕೀಟನಾಶಕಗಳಿಗೆ ಬಳಸೋದು ಅವ್ರಿಗೂ ಒಳ್ಳೆಯದು, ಎಲ್ರಿಗೂ ಒಳ್ಳೆಯದು.
ಹ್ಞೂ ಒಂದು ಮಾರ್ಕ್ ಇಟ್ಟಿರ್ತಾರೆ ಅವಕ್ಕೆ, ಕಲರನ್ನು ಇಟ್ಟಿರ್ತಾರೆ. ಹ್ಞೂ ಹ್ಞೂ ಪರ್ಯಾಯವಾಗಿ ತಾವು ಈ ಕೀಟನಾಶಕಗಳ ಬರೆದ ಹೊರತುಪಡಿಸಿ ಜೈವಿಕ ಕೀಟನಾಶಕದಿಂದ ಹತೋಟಿ ಮಾಡಲಿಕ್ಕೆ ಆಗೋದಿಲ್ಲಲ್ಲ, ಜೈವಿಕ ರೋಗನಾಶಕಗಳನ್ನು.
ಬರೀ ಜೈವಿಕ ನಾಶಕ ರೋಗನಾಶಕಗಳಿಂದ ನಾವು ಇನ್ನೂ ಒಂದು ಹತ್ತು ವರ್ಷ ಹೋಗಬೇಕಾಗುತ್ತೆ.
ಹಾಂ ಹಾಂ
ಆ ಒಂದು ಕಾಲ ಬರಬೇಕಂದ್ರೆ ಸದ್ಯದ ಪರಿಧಿಯಲ್ಲಿ ಸಂಪೂರ್ಣವಾದ ಒಂದು ರೋಗ ಮತ್ತು ಕೀಟ ಹತೋಟಿ ಬೇಕಂದರೆ ರೋಗನಾಶಕಗಳ ಮಿತ ಬಳಕೆ ಭಾಳ ಅವಶ್ಯಕತೆ.
ಹ್ಞೂ ಹ್ಞೂ
ಜೊತೆಗೆ ಇವೆಲ್ಲ ಕ್ರಮಗಳನ್ನು ಅನುಸರಿಸಿದರೆ ನೂರಕ್ಕೊಂದು ಎಪ್ಪತ್ತು ಪರ್ಸೆಂಟ್ ರೋಗವನ್ನು ನಾವು ಹತೋಟಿ ಮಾಡ್ಬೋದು.
ಹ್ಞೂ ಹ್ಞೂ ಏನು ಹೇಳ್ತೀರಿ ರೈತರಿಗೆಲ್ಲ ನೀವು? ಭತ್ತ, ವಿಶೇಷವಾಗಿ ಭತ್ತದ ಬೆಳೆಯಲ್ಲಿ ಯಾವ ರೀತಿ ಕೆಟ್ಟ ಪರಿಣಾಮ ಆಗುತ್ತೆ ಈಗ ನೋಡ್ತಾ ಇದ್ದೀವಿ ತಾವು. ಪಂಜಾಬ್ ಹರಿಯಾಣಗಳಲ್ಲಿ ಕೆಲವೊಂದು ಕೀಟನಾಶಕ ರೋಗನಾಶಕಗಳನ್ನ ಬ್ಯಾನ್ ಮಾಡಿದ್ದಾರೆ. ಅಲ್ಲಿ ಈ ಒಂದು ಕೀಟನಾಶಕ ರೋಗನಾಶಕ ಅತಿಯಾದ ಬಳಕೆಯಿಂದ ಅಲ್ಲಿ ಕ್ಯಾನ್ಸರ್ ಕಾಯಿಲೆ ಜಾಸ್ತಿ ಉಲ್ಬಣ ಆಗ್ತದೆ ಆ ಭಾಗದಲ್ಲಿ ಅಂತಕ್ಕಂಥದ್ದು.
ಖಂಡಿತವಾಗಿ ಎಲ್ಲನೂ ಕೂಡ ಇವತ್ತಿನ ದಿವಸ ಸುಮಾರು ನೂರರಲ್ಲಿ ಹತ್ತು ಕೀಟನಾಶಕಗಳು ಕ್ಯಾನ್ಸರ್ ಕಾರಕ ಅಂತ ಸಾಬೀತಾಗಿದ್ದಾವೆ.
ಹ್ಞೂ ಓ ನೋಡಿ, ಇವೆಲ್ಲ ಭಯಾನಕವಾದಂಥ ಇಂಥ ಪರಿಸ್ಥಿತಿಯಲ್ಲಿ ಕೀಟನಾಶಕಗಳ ಮತ್ತು ರೋಗನಾಶಕಗಳ ಬಳಕೆಯನ್ನು ಕಡಿಮೆ ಮಾಡ್ಕೋಬೇಕು ರೈತರು.
ಹ್ಞೂ ಭಯಾನಕವಂತನ ಇಂಥ ಪರಿಸ್ಥಿತಿ ಖಂಡಿತವಾಗಿ
ಹಾಂ ಆಮೇಲೆ ರೋಗ ನಿರೋಧಕ ತಳಿಗಳನ್ನು ಬಳಸೋದು ಅಷ್ಟೇ ಮುಖ್ಯ ಅಲ್ಲ, ರೋಗ ನಿರೋಧಕ ತಳಿಗಳು.
ಭಾಳ ಒಳ್ಳೆಯದು, ಭಾಳ ಒಳ್ಳೆಯದು ತಳಿಗಳು.
ಹ್ಞೂ
ಸಾಮಾನ್ಯವಾಗಿ ಅವು ಸ್ವಲ್ಪ ಕಡಿಮೆ, ಯಾಕಂದರೆ ಸ್ವಲ್ಪ ಅವನ್ನ ಸುಮಾರು ರೋಗ ರೋಗ ನಿರೋಧಕ ತಳಿಗಳನ್ನು ನಾವು ಕಂಡುಹಿಡಿಯೋಕ್ಕೆ, ಅಭಿವೃದ್ಧಿಪಡಿಸೋಕ್ಕೆ ಹತ್ತು ಹತ್ತು ವರ್ಷ ಬೇಕಾಗ್ತದೆ ಬೇಕಾಗುತ್ತೆ.
ವಿಜ್ಞಾನಿಗಳು ಕಂಡುಹಿಡಿಬೇಕು ಅವನ್ನೆಲ್ಲ ಬೇಕು. ಹ್ಞೂ
ಇದ್ದಂಥ ತಳಿಗಳನ್ನೇ ಬಳಕೆ ಮಾಡ್ಕೋಬೋದು, ಬಟ್ ಇವೆಲ್ಲ ಕ್ರಮಗಳನ್ನು ಅವರು ಅನುಸರಿಸಿದರೆ ಸಮಗ್ರವಾಗಿ ರೋಗ ಹತೋಟಿ ಮಾಡಿ ಒಳ್ಳೆ ಬೆಳೆ ಇಳುವರಿ ಪಡ್ಕೋಬೋದು.
ಹ್ಞೂ ಹ್ಞೂ ಒಳ್ಳೆಯದು ಡಾಕ್ಟರ್ ಎಸ್ ಟಿ ಯಂಜರಪ್ಪ ಅವರು, ಇದುವರೆಗೆ ರೋಗನಾಶಕ.